ನಮಸ್ಕಾರ ವೀಕ್ಷಕರೇ, ನೀವು ನೀವು ನೋಡ್ತಾ ಇದ್ದೀರಾ thanks with ಅಂಕಲ್ಗಿ ಮತ್ತೊಂದು ಹೊಸ ಎಪಿಸೋಡ್. ಪ್ರತಿ ಒಂದು ವಾರ ನಾನು ಹೇಳ್ತಾ ಇದ್ದೆ ನಿಮಗೆ ಹೊಸ ಹೊಸ ಇನ್ಫಾರ್ಮೇಟಿವ್ ವಿಡಿಯೋಸ್ ತೊಗೊಂಬರ್ತೀನಿ, ಅಚೀವರ್ಸ್ನ ನಿಮ್ಮ ಮುಂದೆ ತೊಗೊಂಬರ್ತೀನಿ ಅಂತ. ಲಾಸ್ಟ್ ಟೂ ವೀಕ್ಸಿಂದ ಏನಾಗಿದೆ ಅಂದರೆ, ಅದ್ರ ಹಿಂದಿನ ವಾರ ನಾವು ಒಬ್ಬ ಬಾಕ್ಸರ್ದು ಮಾಡಿದ್ವಿ, ಕಿಕ್ ಬಾಕ್ಸಿಂಗ್ ಆ್ಯಂಡ್ ಮೊಯ್ತಾಯ್ದು. ಅದ್ರ ನೆಕ್ಸ್ಟ್ ವಾರ ಅವ್ರ ಅಣ್ಣವ್ರದ್ದು ಮಾಡಿದ್ವಿ. ಇವಾಗ ಅದ್ರ ನೆಕ್ಸ್ಟ್ ವಾರ ಅವ್ರ ಅಳಿಯವ್ರು ನಮ್ಮ ಜೊತೆ ಇದ್ದಾರೆ. ಕಿಕ್ ಬಾಕ್ಸಿಂಗ್ ಅಥವಾ ಮೊಯ್ತಾಯ್ ಫ್ಯಾಮಿಲಿನೇ ಅವರು, ಅವ್ರ ಫ್ಯಾಮಿಲಿನೇ ಇದರಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಇವರು ಕೂಡ ಅವ್ರ ಥರನೇ ಒಬ್ಬ international player, world champion, name title ಕೂಡ ಟೈಟಲ್ ಗೇಮ್ ಕೂಡ ಆಡಿದ್ದಾರೆ. Charan Reddy ಅವ್ರು ನಮ್ಮ ಜೊತೆ ಇದ್ದಾರೆ. ನಮಸ್ತೆ.
ನಮಸ್ತೆ sir.
Welcome to our channel sir. ನಾನು ಈ ವಿಡಿಯೋನ ತ್ರೀ ಸೀರೀಸ್ ಇಂದ ನೀವು ನೋಡ್ತಾ ಇದ್ದೀರಾ, ಏನು ಒಂದೇ ಇದ್ರ ಕಡೆ ವಿಡಿಯೋ ಮಾಡ್ತಾ ಇದ್ದಾರೆ ಅಂತ. ವೀಕ್ಷಕರೇ, ಎಲ್ಲಿ ನಾಲೆಜ್ ಇರುತ್ತೆ, ಎಲ್ಲಿ ಅಚೀವ್ಮೆಂಟ್ಸ್ ಇರುತ್ತೆ, ಅಲ್ಲಿ ನನ್ನ ಕ್ಯಾಮ್ರಾ ಇರುತ್ತೆ. ಸೊ ಹಾಗಾಗಿ ಮತ್ತೋರ್ವ ವಿಶೇಷ ಸಾಧಕರು ನಮ್ಮ ಮುಂದೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ, ಅವ್ರ ಲೈಫ್ ಜರ್ನಿ ಹೆಂಗಿತ್ತು ಅಂತ ಕೇಳೋಣ. ನಮಸ್ತೆ sir, welcome to our channel.
ನಮಸ್ತೆ, ನನ್ನ ಹೆಸರು Charan Reddy ಅಂತ. ನಾನು ಇಲ್ಲಿ Institute of Weight and Fitness ಸೆಂಟರಲ್ಲಿ ಹತ್ತು ವರ್ಷದಿಂದ ನಮ್ಮ ಪ- ಪುನೀತ್ ರೆಡ್ಡಿ ಅವ್ರು, ವಿನೋದ್ ರೆಡ್ಡಿ ಅವ್ರ ಜೊತೆ, ನಮ್ಮ ಮಾವ ಅವ್ರ ಜೊತೆಗೆ ಇಲ್ಲಿ ಆಲ್ಮೋಸ್ಟ್ ಟೆನ್ ಇಯರ್ಸಿಂದ ಕಂಟಿನ್ಯೂ ಪ್ರೊಫೆಷನಲ್ ಇದ್ದೀನಿ. ಓಕೆ, ಇಲ್ಲಿ ಬಂದ್ಬಿಟ್ಟು ನಾನು ನಾಲ್ಕು ಸ್ಟೇಟು, ಮೂರು ನ್ಯಾಷನಲು, ಒಂದು ಟೈಟಲ್ ಇವೆಂಟು, ಒಂದು ವರ್ಲ್ಡ್ ಚಾಂಪಿಯನು, ಒಂದು ಇಂಟರ್ನ್ಯಾಷನಲ್ ಚಾಂಪಿಯನ್, ಈ ಇವ್ರ ಅಂಡರಲ್ಲಿ ನಾನು ಇದನ್ನೆಲ್ಲ ಸಾಧನೆ ಮಾಡಿದ್ದೀನಿ. ಆಮೇಲೆ ನನ್ನ ಜರ್ನಿ ಬಲ like it's very tough and ಏನಂತಾರೆ, ಲೈಕ್ ಏನಂತಾರೆ, ಟಫ್ ಆ್ಯಂಡ್ ಈಸಿಯಾಗಿ ಎರಡೂ ಆರಾಮಾಗಿ ನಡೆಸ್ತು.
ಓಕೆ
ಇದು ನಮ್ಮ ಇದಾಗಿತ್ತು.
ಸರ್, ನಿಮ್ದು ಸ್ಟಾರ್ಟಿಂಗ್ ನೀವು ಸ್ಕೂಲ್ ಗೇಮ್ಸ್ ಅಲ್ಲಿ ಆಡ್ಬೇಕಾದ್ರೆ ಸ್ಕೂಲಲ್ಲಿ ಅನ್ಕೊಂಡಿದ್ರೆ ನೀವು ಬಾಕ್ಸರ್ ಆಗ್ಬೇಕು?
ಆ, ಇಲ್ಲ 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 ನಂದು ಟೆಂತ್ ಫೇಲ್ ಆಗಿದ ತಕ್ಷಣ ನಮ್ಮ ಬ್ರದರ್ ವಿನೋದ್ ರೆಡ್ಡಿ ಅವರು, ಆ, ಪುನೀತ್ ರೆಡ್ಡಿ ಅವರು, ಇಲ್ಲ, ಆ ಇವನೇನೋ ಒಂದು ಮಾಡಬೇಕು ಅಂತ ಇದು ಮಾಡಿ, ನಾನು ಟೆಂತ್ ಆಗಿದ ತಕ್ಷಣ ಒಂದು ಹಾರ್ಡ್ವೇರ್ ಜೆರಾಕ್ಸ್ ಅಂಗಡಿಯಲ್ಲಿ ಹಾರ್ಡ್ವೇರ್ ಕಂಪ್ಯೂಟರ್ ಸರ್ವಿಸ್ ಕಲಿತಿದ್ದೆ.
ಹಾ. Okay.
ಇಲ್ಲ, ಇವನ್ನ ಕರ್ಕೊಬಂದು ಇವನೇನೋ ಒಂದು ಮಾಡಬೇಕು ಅಂತ ಕರ್ಕೊಬಂದು ನನ್ನ ಟ್ರೈನ್ ಅಪ್ ಮಾಡಿ, ನನ್ನ ಇದೇ ಇನ್ಸ್ಟಿಟ್ಯೂಟಲ್ಲಿ ಟ್ರೈನಿಂಗ್ ಮಾಡಿ.
ಹಾ.
ಇದಕ್ಕೆ ಮುಂಚೆ ನಾನು ಇಷ್ಟೊಂದು ಪ್ರೊಫೆಷನಲ್ ಆಗಿ ಫಿಟ್ ಆಗಿದ್ದಿಲ್ಲ.
ಓಕೆ
ಇವ್ರನ್ನ ನನ್ನ ರೆಡಿ ಮಾಡಿ ಸ್ಟೇಟ್ ಲೆವೆಲ್ ಜಾಲಹಳ್ಳಿ ಹತ್ರ state level kick Muay Thai championship first ನಾನು ಆಡಿದ್ದು. ಆದರೆ ನಾನು ಗೆದ್ದಿಲ್ಲ, ಸೋತೆ.
ಹಾ.
Then my step started. ಅಲ್ಲಿಂದ ನಾನು ಒಂದೊಂದು ಹೆಜ್ಜೆನೂ ಸ್ಟಾರ್ಟ್ ಆಯಿತು.
ಹಾ.
ಅಲ್ಲಿ ಅಲ್ಲಿಂದ ಒಂದೊಂದು ಜರ್ನಿ ಸ್ಟಾರ್ಟ್ ಮಾಡಿ ಇಲ್ಲಿ ಇವಾಗ ನಾನು ಇದೇ ಇನ್ಸ್ಟಿಟ್ಯೂಟ್ ನಮ್ಮ ಮಾವನ ಜೊತೆಗೆ ಒಂದು ಕ್ಲಬ್ ಅಲ್ಲಿ ಒಂದು ಟ್ರೈನರ್ ಆಗಿ ಮುಂದಕ್ಕೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಕಂಟಿನ್ಯೂ ಮಾಡಿ. ಮುಂಚೆ ಟೆಂತ್ ನಾನು ಮಾತಾಡ್ತಾ ಮತ್ತೆ ಮೊನ್ನೆ ವಿನೋದ್ ರೆಡ್ಡಿ ಅವ್ರ ಹತ್ರ ಮಾತಾಡ್ತಾ ಅವ್ರು ಹೇಳಿದ್ರು ಟೆಂತ್ ಟೆಂತ್ ಫೇಲ್ ಆದ್ಮೇಲೆ ಕಿಕ್ ಬಾಕ್ಸಿಂಗ್ ಶುರು ಮಾಡಿದೆ ಅಂತ. ತುಂಬಾ ಸ್ಪೋರ್ಟ್ಸ್ ಪರ್ಸನ್ಸ್ ಲೈಫ್ ಇದೇ ತರ ಶುರು ಆಗುತ್ತೆ. ಎಲ್ಲೋ ಒಂದ್ ಕಡೆ failure, not in the exams, ಎಲ್ಲೋ ಒಂದ್ ಕಡೆ ಫೇಲ್ಯೂರ್ ಆದ್ಮೇಲೆ ಅವರು ಸ್ಪೋರ್ಟ್ಸ್ ಜರ್ನಿನ ಶುರು ಮಾಡ್ತಾರೆ. ಬಟ್ ನಿಮ್ಮಂತ ಯಂಗ್ಸ್ಟರ್ಸ್ ನಮ್ಮ ಇಂಡಿಯಾನ ರೆಪ್ರೆಸೆಂಟ್ ಮಾಡೋದು ತುಂಬಾ ಖುಷಿ ಆಗುತ್ತೆ ನಿಮ್ಗೆಲ್ಲ ಕೇಳಿದಾಗ. ಸೊ ನಿಮ್ ಸ್ಕೂಲಿಂಗ್ ಮತ್ತೆ ಕಾಲೇಜಸ್ ಎಲ್ಲ ಎಲ್ಲಿ ನಡೀತು, ಹೆಂಗಿತ್ತು ಅದೆಲ್ಲ?
ಸ್ಕೂಲಿಂಗು ಸ್ಕೂಲೆಲ್ಲ ಬಂದ್ಬಿಟ್ಟು ನಮ್ಮ ಬೆಂಗಳೂರಲ್ಲೇ ನಡೀತಿದ್ದು.
ನಿಮ್ಮ ಬಾಲ್ಯದ ದಿನಗಳು ಹೆಂಗಿತ್ತು?
ಹುಟ್ಟಿದ್ದು ಬೆಳೆದಿದ್ದು. ಲೈಕ್ ಕಾಲೇಜ್ ಲೈಫ್ ನಮ್ದೇನಿಲ್ಲ.
ಹಾ.
ನನ್ನ ಕಾಲೇಜ್ ಲೈಫೆಲ್ಲ ಇನ್ಸ್ಟಿಟ್ಯೂಟ್ ಆಫ್ ಏಟ್ ಲಿಮ್ಸೆ.
ಹಾ
ಇಲ್ಲೇ ನನ್ನ ಜರ್ನಿ ಎಲ್ಲ ಇಲ್ಲೇ ನಡೀತು.
ಹಾ.
ನಾನೇನು ಮಾಡಿದ್ರು ಸ್ಕೂಲ್ ಲೈಫ್ ಬಂದ್ಬಿಟ್ಟು ಬ್ಯಾಂಗ್ಳೂರಲ್ಲೇ ಎಲ್ಲ, ಟೆಂತು ಲಾಸ್ಟು. ಅದ್ಮೇಲೆ ಸಹಿತ ಕಂಟಿನ್ಯೂ ಮಾಡಿ ಮಾರ್ಷಲ್ ಆರ್ಟ್ಸಲ್ಲೇ ಮುಂದಕ್ಕೆ ನೋಡಿ ಮಾಡಿ ಇಲ್ಲೇ ಕಲ್ತಿ.
ಹಾ.
ನಾನು ಕಾಲೇಜ್ ಅನ್ಬೇಕಂದ್ರೆ ಏಟ್ ಲಿಮ್ಸೆ.
ಏಟ್ ಲಿಮ್ಸ್.
ಏಟ್ ಲಿಮ್ಸೆ.
ಹಾ.
ಅದ್ರ ಜೊತೆಗೆ ಹಿಂಗೆ ಅದೇ ಏನಂತಾರೆ, ಈಗ ಫೇಲ್ ಅನ್ನೋದು ಹೆಂಗಂದ್ರೆ it's good step ಅನ್ನೋದು.
ಹಾ
ಮುಂದಕ್ಕೆ ಏನಾದರೂ ಮಾಡ್ಬೇಕಂದ್ರೆ ಫೇಲ್ಯೂರ್ is like ಇದು one of one of the part of life ಅನ್ನೋದು ನಮ್ಮ ಒಪಿನಿಯನ್ ಅಷ್ಟೇ.
ಒಪಿನಿಯನ್
ಏನಾದರೂ ಬಿದ್ರೇನೆ ಅದನ್ನ ಎದೊಳ್ಬೇಕು, ಮಾಡಬೇಕು ಅನ್ನೋದು ಸಾಧ್ಯನ ಅನ್ನೋದು ಇದರಿಂದ ನಾವು ಕಲ್ತಿರೋ ಪಾಠ.
ಕಲ್ತ್ ಕಲ್ತಿರೋ ಪಾಠ. ಅಲ್ಲ, ಖುಷಿ ಆಗುತ್ತೆ ಯಂಗ್ಸ್ಟರ್ಸ್ ಎಷ್ಟ್ ಚೆನ್ನಾಗಿ ಮಾತಾಡ್ಬೇಕಾದ್ರೆ. ಎಲ್ಲೋ ಒಂದ್ ಕಡೆ ಅನ್ಸುತ್ತೆ, ಛೇ ಅನ್ಕೊಂತಾ ಇರ್ತಾರೆ ಎಲ್ರು, ನಾನ್ ಟೀಮ್ ಇಂಡಿಯಾ ಜರ್ಸಿ ಹಾಕ್ಬೇಕು, ಅಪ್ಪರ್ ಹಾಕ್ಬೇಕು ಅಂತ. ಅವ್ರು ಅನ್ಕೊಳ್ಳೋದು ಯಾವಾಗ ಗೊತ್ತಾ, ವಯಸ್ಸಾಗಿ ಇನ್ನೇನ್ ಅವ್ರಿಗೆ ನಡಿಯಕ್ಕಾಗಲ್ಲ ಆ ಟೈಮಲ್ಲಿ, ನಾನು ಮಾಡಬೇಕಿತ್ತು, ನಾನು ಮಾ ಆಡಬೇಕಿತ್ತು ಅಂತ. ಸೊ ನಿಮ್ಗೆ ಆಟನೇ ಜೀವನ ಆಗಿದೆ, ಹೆಂಗಿದೆ?
ಹೌದು, ಈ ಫಸ್ಟ್ ಸ್ಟೇಟ್ ಲೆವೆಲ್ ಚಾಂಪಿಯನ್ಶಿಪ್ ಸೋತ್ಮೇಲೆ ನೆಕ್ಸ್ಟು ನಮ್ಮ ಮಾವ ಅಂಡರಲ್ಲಿ ಕಿಕ್ ಬಾಕ್ಸಿಂಗ್ ಆಡಿದೆ, ಅದ್ರಲ್ಲಿ ಗೋಲ್ಡ್ ಮೆಡಲ್.
ಹಾ
ಆದರೆ ಈ ಪ್ರೊಫೆಷನ್ ಬಂದ್ಮೇಲೆ ಒಬ್ಬೊಬ್ಬರನ್ನ ನೋಡ್ತಾ ಇರುವಾಗ ನಮ್ಮ ಮಾವನ ನಾನು ನೋಡಿದೆ, ರಷ್ಯಾ ವಿನೋದ್ ರೆಡ್ಡಿ ಅವರು ರಷ್ಯಾ ಹೊಡ್ಕೊ ಬಂದ್ಮೇಲೆ ಅವಾಗ ಒಂದು ಆತರ ಇತ್ತು, ಓ ನಾವ್ ಯಾವಾಗ ಇಂಡಿಯನ್ ಜೆರ್ಸಿ ಹಾಕ್ತೀವಿ.
ಹಾ
ಆಮೇಲೆ ಬ್ಯಾಕ್ ನಮ್ಮ ವಿನೋದ್ ಮಾ ವಿನೋದ್ ರೆಡ್ಡಿ ಅವರು, ಸಾರಿ ಪುನೀತ್ ರೆಡ್ಡಿ ಅವರು, ಇವರು ಓಕೆ ಇವರೆಲ್ಲ ಇವಾಗ ನಾವ್ ಹೆಂಗೆ ಇಂಡಿಯಾ ಜೆರ್ಸಿ ಯಾವಾಗ ಹಾಕ್ತೀವಿ, ನಾವ್ ಯಾವಾಗ ಇದು ವರ್ಲ್ಡ್ ಚಾಂಪಿಯನ್ಶಿಪ್ ಹೋಗ್ತೀವಿ, ಇಂಟರ್ನ್ಯಾಷನಲ್ ಆಡ್ತೀವಿ, ಒಂದು ಆತರ ಕಾಯ್ತಾ ಇತ್ತು.
ಹಾ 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 ಹಾ
ಆದರೆ ಅವರಿಂದ ನಾನಿವಾಗ ಇಂಡಿಯನ್ ಜೆರ್ಸಿ ಹಾಕಿ ಪ್ರೂವ್ ಮಾಡಿರೋ ಕಾರಣ ಒನ್ ಟೈಮ್ ಅಲ್ಲ ಟೂ ಟೈಮ್ಸ್ ಮಾಡಿದ್ದೀನಿ.
ಹಾ
ಒಂದು ಇಂಟರ್ನ್ಯಾಷನಲ್ ಕಿಕ್ ಬಾಕ್ಸಿಂಗ್ ಡೆಲ್ಲಿದಲ್ಲಿ ಆಡಿದ್ದೀನಿ, ಆಮೇಲೆ ಇಂಡೋನೇಷ್ಯಾ, ರಷ್ಯಾ ಅದರಲ್ಲೂ ಇಂಡಿಯನ್ ಜೆರ್ಸಿ ಹಾಕೋ ಅವರಿಂದ ಭಾಗ್ಯ ನನಗೆ ಇದಾಗಿ ಇದಾಯಿತು ಅಂತ ನಾನು ಹೇಳ್ಕೋಬೇಕು.
ಅಲ್ಲ, ಒಂಥರ ನಿಮ್ಗೆ ಲೈಫ್ಗೆ ಟೀಚರ್ ಆಗಿ ಅವರಿಬ್ರು ಬಂದ್ರ?
ಹೌದು, ಅದು ನಿಜಾನೇ. ನನ್ನ ಟೀಚರ್ಗಿನ್ನ ನಾನು ನನ್ನ ಗುರು, ಇದಕ್ಕೆ ನಮ್ಮ ಮಾವ ಅಂದ್ರೆ ಗುರು ಜಾಸ್ತಿ ಅವ್ರು ನನಗೆ ಎಲ್ಲಾನು.
ಹಾ
ನನ್ಗೆ ಏನೇ ನಾವು ಏನೇ ಮಾಡಬೇಕು ಅಂದ್ರೆ ನಮ್ಮ ಮಾವ ಸಜೆಷನ್ ಎಲ್ಲ ಯಾವತ್ತೂ ಹೋಗಲ್ಲ.
ಹಾ
ನಮ್ಮ ವಿನೋದ್ ರೆಡ್ಡಿ ಅವರು, ಪುನೀತ್ ರೆಡ್ಡಿ ಅವ್ರು ನನಗೆ ಏನಂತಾರೆ ನಾರ್ಮಲ್ ಸಪೋರ್ಟ್ಗಿಂತ ಒಂದು ಬ್ಯಾಕ್ ಬೋನ್ ಅನ್ನೋದು ಇನ್ನೇ ಇದು. ಅವ್ರಿಲ್ಲ ಅಂದ್ರೆ ನಾನಿಲ್ಲ.
ಓಕೆ
ಇಲ್ಲ ನಮ್ಮ ನಮ್ಮ ತವ ನಮ್ಮ ಇದು ಮಚ್ಚನು ಅಲ್ಲೇನೋ ಇದು ಮಾಡಬೇಕು, ಇದೆಲ್ಲ ಮಾಡಬೇಕು, ಬಿಟ್ಕೊಡ್ಬಾರ್ದು ನಮ್ಮ ಊರು ಅಂತ ಇದು ಮಾಡಿ ನನ್ನ ಸಪೋರ್ಟ್ ಮಾಡಿ ಇದಕ್ಕೆಲ್ಲ ತಂದಿದ್ದಾರೆ ಅಂದರೆ ಅವರೇ ನೈಂಟಿ ಪರ್ಸೆಂಟ್ ಕಾರಣ.
ಹಾ ಹಾ ಅವರೇ ಅವರೇ ಅವರೇ
ನನಗೆ ಅಪ್ಪ ಅಮ್ಮಗಿನ ಫಸ್ಟ್ ಹೇಳ್ಬೇಕಂದ್ರೆ ನಮ್ಮ ಮಾವ ಅವರೇ ನನ್ನ ಮೇಯ್ನು.
ಮೇನ್.
ಅದಕ್ಕೆ ಹಾಂ
ಓಕೆ. ಇಲ್ಲ, ನೀವು ಕೇಳ್ತಾ ಮಾತಾಡ್ಬೇಕಾದ್ರೆ ಅನ್ನಿಸ್ತು, ಅಂಥವ್ರ ಗರಡಿಲಿ ಬೆಳೆದಿದ್ದೀರಾ, ಅಂಥವ್ರ ಜೊತೆ ಟ್ರೈನ್ ಮಾಡಿದ್ದೀರಾ. First day first day of training ಹೆಂಗಿತ್ತು ನಿಮ್ದು? ಫಸ್ಟ್ ದಿನ ಶುರು ಮಾಡಿದ್ದು
first day thing it's like ಏನೋ ಕ್ಯಾಶುವಲ್ ಆಗೇ ನಡೀತು. ಆದರೆ ಬರ್ತಾ ಬರ್ತಾ ನಮ್ಮ ಟ್ರೈನಿಂಗ್ ಹೇಗಿದೆ ಅಂದರೆ the way you go professionally the training ಹಂಗೆ ನಮ್ಮದು ಇದಾಯಿತು.
ಹಾರ್ಡ್ ಆಗ್ತಾ ಹೋಗ.
ಅವ್ರು ಹಾರ್ಡ್ ಆಗ್ತಾ ಹೋಗ್ತಾ ಇರುತ್ತೆ. ಫಸ್ಟ್ ಡೇ ನಮ್ಗೆ ಹೆಂಗೆ ಅನ್ಸಂದ್ರೆ ಇದು ನಾನು ಮಾಡೋಕ್ಕಾಗತ್ತಾ ಇಲ್ಲ, ಏನೋ ಜಸ್ಟ್ ಟೈಮ್ ಪಾಸ್ ಬರೋ ಥರ ಬಂದ್ವಿ, ಮಾಡೋಕ್ಕಾಗತ್ತಾ ಅಂದ್ಬಿಟ್ಟು.
ಹ್ಮ್
ಆದರೆ ಇಲ್ಲ, ನಮ್ಮ ಮಾವ ಸಪೋರ್ಟಿಂದ ಇವಾಗ ಒಂದೊಂದೊಂದೊಂದಾಗೆ ಹೆಜ್ಜೆ ಬಂದೆ. ಅದು ನೆಕ್ಸ್ಟ್ ಹೊಲ್ದೆ ಅವರು ಸಪೋರ್ಟ್ ಮಾಡೋದಲ್ಲೂ ಮಾಡ್ತಾರೆ, ಹಂಗೆ ಟ್ರೈನ್ ಮಾಡೋದಲ್ಲೂ ಇದೆ. ನಾನು ಬೇಕಂದ್ರೆ ನಮ್ಮ ಮಾವನ ಲೈಕ್ ಏನೋ ನಾ ಕ್ಯಾಶುವಲ್ ಆಗಿರೋ ಹೆವಿ ಫ್ರೆಂಡ್ ಇರ್ತಾರೆ, ಬಟ್ ಟ್ರೈನಿಂಗ್ ಮೆಥಡಲ್ಲಿ ಅವ್ರು ಜಸ್ಟ್ ಲೈಕ್ ಏನೋ ಹೆವಿ ಟಫ್, ಅವ್ರನ್ನ ಹ್ಯಾಂಡಲ್ ಮಾಡೋಕ್ಕಾಗಲ್ಲ.
ಹಾ ಹಾ
ಇವಾಗೂ ನಾವು ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ ನಮ್ಮ ಮಾವ ಪುನೀತ್ ರೆಡ್ಡಿ ಅವರು, ವಿನೋದ್ ರೆಡ್ಡಿ ಅವರು ಮುಂದೆ ನಿಂತ್ಕೊಂಡು ಅವ್ರಿದ್ರೇನೆ ನಮಗೊಂದು ಛಲ. ಇಲ್ಲಾಂದ್ರೆ ನಮಗೆ ಇವಾಗ ಆಸ್ ಎ ಕೋಚ್, ನಾನು ಇವಾಗ ಒಂದು ಕ್ಲಬ್ ಕೋಚು, ಇವಾಗ ನಾನು ನೋಡಿದ್ರೆ ನಾನು ಇವಾಗ ನಾನು ಇವಾಗ ಒಂದು ತಕ್ಕಲ್ಲಿ ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ ಅವ್ರು ಇರಲೇಬೇಕು.
ಹಾ ಓಕೆ
ನಾನು ಇನ್ನೇನು ಮಾಡೋಕ್ಕಿದ್ರು ಅವ್ರು ಸಪೋರ್ಟ್ ಆಗೇ ಮಾಡಬೇಕು. ಇನ್ನೊಂದು, ಇವಾಗ ನಾವು ಕ್ಯಾಶುವಲ್ ಟ್ರೈನಿಂಗ್ ಮಾಡ್ತೀವಿ, ಬಟ್ ಈ ಗುರು ಹತ್ರ ಕಲಿಯೋದು ಇನ್ನೂ ಕಲಿತಾನೇ ಇರಬೇಕು.
ಕಲಿತಾನೆ ಇರ್ಬೇಕು.
ನಮ್ಮ ಮಾರ್ಷಲ್ ಆರ್ಟ್ಸಲ್ಲಿ ಇರೋದೇ you can ಹಂಗೆ ಕಂಟಿನ್ಯೂ ಮಾಡ್ತಾನೆ ಇರಬೇಕು, ಇದಕ್ಕನ್ನು ಸ್ಟಾಪ್ ಅನ್ನೋದಿಲ್ಲ.
ಓಕೆ
ಅದಕ್ಕೆ ಇವಾಗೂ ಅವ್ರು ನಾನು ಮಾವಾಗಿನ ನಮ್ಮ ಗುರುವಾಗ ನಾನು ಏನಾದ್ರು ತಗೋತೀನಿ.
ತುಂಬಾ
ನಾನು ಏನೇ ಮಾಡಲಿ ಏನೇ ಮಾಡಿದ್ರು ವಿತೌಟ್ their guidance ನಾನು ಯಾವತ್ತೂ ಹೋಗಲ್ಲ.
ಹಾ ನೀವು ಸ್ಟಾರ್ಟಿಂಗ್ ಆಡಿದ್ದೆ state level comp state state level championship ಹೆಂಗಿತ್ತು ಸರ್ ಆ feel?
State level championship ಆಡಿದೆ.
First with you ನಿಮ್ಗೆ ಯಾವುದೇ ಎಕ್ಸ್ಪೀರಿಯನ್ಸ್ ಇಲ್ಲ, ಸಡನ್ ಆಗಿ ಎಲ್ಲೋ ಒಂದ್ ಕಡೆ ಕೆಲಸ ಮಾಡ್ತಿರೋರು ಬಂದ್ರಿ, ಪ್ರಾಕ್ಟೀಸ್ ಮಾಡೋಕ್ ಶುರು ಮಾಡಿದ್ರಿ, ಸ್ಟೇಟ್ ಲೆವೆಲ್ ಚಾಂಪಿಯನ್ಶಿಪ್ ಹೆಂಗಿತ್ತು ಆ ಜರ್ನಿ?
State level ಇಲ್ಲ, ಫಸ್ಟ್ ಜರ್ನಿ ಸ್ವಲ್ಪ ಭಯ ಇತ್ತು.
ಹಾ, First fight.
ಇಲ್ಲ, First fight opponent ನೋಡಿದ ತಕ್ಷಣ ಸ್ವಲ್ಪ ಭಯಪಟ್ಟೆ. ಅದು ನಮ್ಮ ಮಾವನ ಹತ್ರ ಶೇರ್ ಮಾಡ್ಕೊಂಡೆ. ಆದ್ರೆ ನಮ್ಮ ಮಾವ ಹೇಳಿದ್ ಒಂದೇ, ನಿನ್ನ ಅಪೋನೆಂಟು ನಿನ್ನ ಗುರಿ, ಹೊಡಿಯೋಕಾಗ್ತೆ ನೀನು ಟ್ರೈನ್ ಮಾಡಿದ್ಯಾ, ನೀನು ಏನು ಟ್ರೈನ್ ಮಾಡಿ ಅಪೋನೆಂಟು ಟ್ರೈನ್ ಅದೇ ಮಾಡಿದ್ದಾನೆ.
ಹಾ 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 ಹಾ
ಈಕ್ವಲ್ ಆಗಿ ಫೈಟ್ ಕೊಟ್ವಿ, ಆಡಿದ್ವಿ, ಬಟ್ ಲಾಸ್ ಆಯಿತು. ಆದರೆ ನಮ್ಮ ಮಾವ ಒಂದೇ, ಇನ್ನೂ ಟ್ರೈ ಮಾಡಬೇಕು, ಇನ್ನೂ ಮಾಡಬೇಕು.
ಓಕೆ.
ಏನಂದರೆ ಸ್ಟೆಪ್ ಸ್ಟೆಪ್ ಹತ್ಬೇಕಂದ್ರೆ ಇದೆಲ್ಲ common, but first ring experience the best experience. ನನಗೆ ರಿಂಗ್ ಎಕ್ಸ್ಪೀರಿಯನ್ಸ್ ಇಲ್ಲ, ಅದೊಂಥರ ಆಶ್ಚರ್ಯ, ನನ್ನ ಕೈಲಿ ಆಗತ್ತಾ, ನಾನು ಎಲ್ಲಿಂದ ಬಂದೆ.
ಹಾ ಹಾ ಇಲ್ಲ.
ಆದರೆ ನಾನು ಚಿಕ್ಕ ವಯಸ್ಸಲ್ಲಿ ಇದು ಇದೆಲ್ಲ ನಾನು ಅನ್ಕೋನೇ ಇಲ್ಲ. ಯೂಶ್ವಲಿ ನಮ್ಮ ಸ್ಪೋರ್ಟ್ಸ್ ಬ್ಯಾಕ್ಗ್ರೌಂಡ್ ಅಂದರೆ we don't know what is sports. ನಾನು ನಮ್ಮ ಮನೆಯಲ್ಲಿ ಹಸುಗ್ಲಿತ್ತು, ಹಸುಗ್ಲ ಹಾಲು ಹಾಕೋನು, ನನ್ನ ಮನೆಗೆ ಮನೆಗೆ ಹಾಲು ಹಾಕ್ತಿದ್ದೆ.
ಹಾ ಹಾ ಹಾ
ಆಲ್ಮೋಸ್ಟ್ ನಮ್ಮ ಅಪ್ಪ ಅಮ್ಮನೂ ಅದೇ ಕಷ್ಟದಿಂದ ಬಂದಿರೋದು. ಆದರೆ ನಾನು ಅನ್ಕೋನಿಲ್ಲ ಈ ಮಟ್ಟಕ್ಕೆ ನಾನು ಒಂದು ಸ್ಟೇಟ್ ಹತ್ತಿದ್ದೀನಿ ಅಂದ್ರೆ ನಾನು ಹತ್ರ ಒಂದು ಏ ಕಾಮಿಡಿ ಮಾಡ್ತಾ ಇದ್ದಾರೆ ಮಾಸ್ಟರ್ ಏನೋ ಬಿಡು ಇಲ್ಲ.
ಹಾ
ಬಟ್ ಅವರಿಂದ ನಾನು ಸ್ಟೇಟ್ ಲೆವೆಲ್ ಆದ್ಮೇಲೆ ಲೈಕ್ ಒಂದು ಗುರಿ ಆಮೇಲೆ ಒಂದು ಛಲ ಬಂತು, ಇಲ್ಲ ಎಲ್ಲರೂ ಮಾಡ್ತಾ ಇದ್ದಾರೆ, ನಾವ್ಯಾಕೆ ಮಾಡೋಕ್ಕಾಗಲ್ಲ, ಆ ಗುರಿಯಿಂದಾನೇ ನಾವು ಇದೆಲ್ಲ ಮಾಡೋಕ್ಕಾಗಿರೋ ಸಾಧ್ಯ.
ಹ್ಮ್ ಹಾ ಅಲ್ಲ, ನಿಮ್ಗೆ ಯಾರು ಇನ್ಸ್ಪಿರೇಷನ್?
ನಂಗೆ ಇನ್ಸ್ಪಿರೇಷನ್ ಅಂದ್ರೆ ನಮ್ಮ ಮಾವಂದಿರೇ.
ಓಕೆ.
ಏನು ಬೇಕು ಅಂದ್ರೆ ನಮ್ಮ ದೊಡ್ಡ ಮಾವ, ನಮ್ಮ ಪುನೀತ್ ಮಾವ. ಬಟ್ ನನಗೆ ನಮ್ಮ ಇದೆಲ್ಲ ನಮಗೆ ನಮ್ಮ ಚಿಕ್ಕ ಮಾವಂದೇ ಬಲೆ ಭಯ.
ಹಾ
ಅವ್ರು ನೋಡೇ ನಮ್ಗೆ ಯಾರು ನೋಡೋ ನಮ್ಗೆ ಅವರೇ ಇನ್ಸ್ಪಿರೇಷನ್.
ಹಾ
ನಮ್ಗೆ ಅವ್ರಿಬ್ಬರು ಇಲ್ಲ ಅಂದ್ರೆ ನಾವು like I can't survive in this field. ಇವಾಗೂ ಅವರೇ ನನ್ನ ಗುರಿ. ನನಗೆ ಎಲ್ಲರೂ ಹೇಳ್ತಾರೆ ಮೊಹಮ್ಮದ್ ಅಲಿ, ಹಾಂ, ನನಗೆ ನನ್ನ ಗುರುನೇ ನನ್ನ ಇನ್ಸ್ಪಿರೇಷನ್.
ಹಾ ಹಾ
ಯಾಕೆ ಗೊತ್ತಾ, ಅವರಿಂದ ನಾನು ಕಲ್ತಿರೋದು.
ಓಕೆ.
ನಾನು ಏನಿದ್ರು ಅವರಿಂದಾನೆ. ಅವ್ರು ಒಂದು ವರ್ಲ್ಡ್ ಚಾಂಪಿಯನ್ ಆಡಿದ್ದಾರೆ ಅಂದರೆ ನಾನು ಅವ್ರನ್ನ ನೋಡ್ಬೇಕು.
ಹಾ
ಯಾಕೆ ಗೊತ್ತಾ, ನಾನು ಲೈವಲ್ಲಿ ನೋಡಿದ್ದೀನಿ, ವೀಡಿಯೋಸಲ್ಲಿ ಎಲ್ಲರೂ ನೋಡ್ತಾರೆ, ಬಟ್ ನನಗೇನಿದ್ರು ನನ್ನ ಗುರುನೇ, ಅವರಿಬ್ಬರೇ ನನಗೆದು.
ಹಾ ಓಕೆ. ಎಷ್ಟು ಇಂಪಾರ್ಟೆಂಟ್ ಒಬ್ಬ not only for mix martial art ಅಥವಾ ಯಾವುದೋ ಸ್ಪೋರ್ಟ್ಸ್ ಅಥವಾ ಬೇರೆ ಅಲ್ಲ, ಗುರು ಅನ್ನೋದು ಒಬ್ಬರ ಜೀವನದಲ್ಲಿ ಎಷ್ಟು ಇಂಪಾರ್ಟೆಂಟ್ ಅಂತ ನೀವು ಹೇಳ್ತೀರಾ?
ನಾನು ವಿತೌಟ್ ಲೈಕ್ ಇವಾಗ ಎಲ್ಲರೂ ಇವಾಗ ಆಸ್ ಎ ಕೋಚ್ ನಾನು ಹೇಳ್ತೀನಿ, ನನ್ನ ಹತ್ರ ಬರೋ ಕ್ಲೈಂಟ್ಸ್ ಎಲ್ಲ ಹೆಂಗಿರ್ತಾರೆ ಅಂದರೆ, ಸರ್ ನಾನು ಯೂಟ್ಯೂಬಲ್ಲಿ ನೋಡಿದ್ದೀನಿ ಅದೇ, ಬಟ್ ವಿತೌಟ್ ಈಗ ಲೈಕ್ ಏನೋ ಪ್ರಾಪರ್ ನಾಲೆಜ್ ಇಲ್ದಲ್ಲೇ ನೀವು ಕಲಿಬೇಕಂದ್ರೆ ಆಗಲ್ಲ.
ಓಕೆ,
ಎ ಗುರು ಲೈಕ್ ಏನೋ ಏನಂತಾರೆ, without a guidance, proper guidance ನೀವು ಕಲಿಯೋಕೆ ಅನ್ನೋದು ಇಂಪಾಸಿಬಲ್.
ಇಂಪಾಸಿಬಲ್.
ಅಲ್ಲಿ ಎಷ್ಟು ಮಟ್ಟಕ್ಕೆ ನಿಮ್ ಗುರು ಸಪೋರ್ಟ್ ಇರುತ್ತೆ. ಇವಾಗ ಗುರು ಅನ್ನೋರು ನಿಂತ ನಿಲ್ತಾರೆ, ಮಾಡ್ತಾರೆ. ನನಗೆ ನನ್ನ ಗುರು ಅಂದ್ರೆ ದೇವ್ರಿಗಿನ ದೊಡ್ಡ ದೇವ್ರಿಗಿನ ದೇವ್ರಿಗಿನ ದೊಡ್ಡ ಪದ ಇದೆ ಗೊತ್ತಿಲ್ಲ, ನಮ್ ದೇವ್ರಿಗಿನ ದೊಡ್ಡ ಪದ ಸಂಬಂಧ ಇದೆ ಗೊತ್ತಾ. ನಾನು ಮಾಡ್ತೀನಂತ ನಮ್ಮ ಫಸ್ಟ್ ವ್ಯಕ್ತಿ ಬಂದು ಗುರುನೇ.
ಓಕೆ.
ಅವರು ನಮಗೆ ಬ್ಯಾಕ್ ಬೋನ್ ಇಲ್ಲ ಅಂದ್ರೆ ನಾವು ಮಾಡೋಕ್ಕಾಗಲ್ಲ.
ಹ್ಮ್
ನನ್ಗೆ ಏನೇ ಮಾಡ್ಬೇಕಂದ್ರೆ ನಮ್ಮ ಗುರು ಸಪೋರ್ಟ್ ಇಲ್ಲಿ ಇರಲೇಬೇಕು.
ಗುರು ಇರ್ಲೇಬೇಕು ಅಂತೀರಾ?
ಅದೇ ನಮ್ಮ ಒಪಿನಿಯನ್.
ಅಲ್ಲ, ಇಂಥ ಯಂಗ್ಸ್ಟರ್ಗಳ ಬಾಯಲ್ಲಿ ಈ ತರದ ಮಾತುಗಳನ್ನ ಕೇಳಕ್ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಇತ್ತೀಚಿನ ದಿನಗಳೆಲ್ಲ ನಾವು ಯಂಗ್ಸ್ಟರ್ಗಳನ್ನ ನೋಡ್ತಾ ಇದೀವಿ, ಜಾಸ್ತಿ ನೋಡೋದು ಪಬ್ಬು, ಕ್ಲಬ್ಬು, ಎಣ್ಣೆ, ಸಿಗರೇಟ್ ಈ ತರ ಮುಂತಾದ ಚಟಗಳಿಗೆ ಮುಂದಾಗ್ತಾ ಇದ್ದಾರೆ. ನೀವೇ ಒಬ್ಬ ಯಂಗ್ಸ್ಟರ್ ಆಗಿ ಅವ್ರುಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ, ನಿಮ್ಮ ಪ್ಯಾಷನ್ ನಿಮ್ಮದು, ಆದರೆ ನಿಮ್ಮ ಜೀವನದಲ್ಲಿ ಏನೋ ಸಾಧನೆ ಮಾಡ್ಬೇಕಂದ್ರೆ right choose the right way. ಇವಾಗ ನಾನು ದೊಡ್ಡ ಏಜ್ ಅವನಾಗಲ್ಲ, ನಾನು ಆಸ್ ಎ ಯಂಗ್ಸ್ಟರ್ ಆಗೇ ಹೇಳ್ತಾ ಇದ್ದೀನಿ, ನಾನು ಕುಡಿಬೋದು, ಚಟ ಮಾಡ್ಬೋದು, ಆದರೆ ನಮ್ಮ ಗುರು ನಮ್ಗೆ ಒಂದು ಹೇಳ್ಕೊಟ್ಟಿರೋದು ಡಿಸಿಪ್ಲಿನ್. ನಿಮ್ಮ ಲೈಫಲ್ಲಿ ನಿಮ್ಗೆ ಒಂದು ಡಿಸಿಪ್ಲಿನ್ ಇದ್ದರೆ you can achieve anything.
Okay
ನಿಮ್ಮ ಏನು ಮಾಡಿದ್ರು, ನೀವು ಏನೇ ಪ್ರೊಫೆಷನ್ ಮಾಡಿದ್ರು ಅದಕ್ಕೊಂದು ಒಂದು ಡಿಸಿಪ್ಲಿನ್ ಲೈಫ್ ಇರಬೇಕು.
ಓಕೆ
ನಾನು ಒಂದೇ ಹೇಳೋದು, ನಿಮ್ಮ ಗುರಿಗಳನ್ನ ಮನಸ್ಸಲ್ಲಿ ಇಕ್ಕೊಂಡು ಅಚೀವ್ ಮಾಡಿದ್ರೆ ಅದಕ್ಕಿಂತ ದೊಡ್ಡ ಸಾಧನೆ ಅದು ಇಲ್ಲ.
Okay
ನಾನು ಇಂಥದೇ ಮಾಡಬೇಕು ಅಂತ we never choose choose a right way.
Okay
ನಾನು ಹೇಳ್ತಾ ಇದ್ದೀನಿ, ಎಲ್ಲರೂ ಒಂಥರ ಲೈಕ್ ಏನೋ ಏನಂತಾರೆ ಯೂತ್ ಕೆಟ್ಟು ಹೋಗ್ತಿದ್ದಾರೆ, ಇಲ್ಲ, they are choosing their own path. ಆದರೆ ನಾವು ನೋಡೋ ವಿಧಾನನೂ ಸ್ವಲ್ಪ ತಪ್ಪಾಗಿರುತ್ತೆ ನನ್ನ ಒಪಿನಿಯನ್.
ಓಕೆ
ನಾನು ವಿದೇಶ ಯೂತ್ ಅಂದರೆ let them true like let them do what they are liking to do.
ಹಾ
ಅದನ್ನ ಕರೆಕ್ಟಾಗಿ ಇವಾಗ ನೋಡಿ, ನಮ್ಮ ವಿನೋದ್ ರೆಡ್ಡಿ ಪುನೀತ್ ರೆಡ್ಡಿ ಅವರು ನನ್ನ ಕರೆಕ್ಟಾಗಿ ಕೆಟ್ಟ ಕರ್ದಾಗ ಇರ್ದಲೆ ಕರೆಕ್ಟಾಗಿ ಹ್ಯಾಂಡಲ್ ಮಾಡಿ ನನ್ನ ಪುಷ್ ಮಾಡಿದ್ರು.
Okay
So that I am a international and world champion right ನಾವು ಇಲ್ಲಿ.
ಓಕೆ
ಅದಕ್ಕೆ ಓನ್ ಪಾತಲ್ಲಿ ಅವ್ರು ಇಷ್ಟಪಡೋದ್ರಲ್ಲಿ ನೀವು ಬಿಟ್ಟರೆ there'll be more success in ನನ್ನ ಅನ್ನೋದು. ಅದಕ್ಕೆ ಅವ್ರು ಮಾಡಿ ಬಿಡಬೇಕು.
ಯೂತ್ಸ್ನ ಅವ್ರ ಪಾಡಿಗೆ ಅವ್ರನ್ನ ಬಿಡಬೇಕು. ಓಕೆ
ಇವಾಗ ಇಲ್ಲ ನೀನು ಇದನ್ನೇ ಮಾಡಬೇಕು, ಇಲ್ಲ ಅದು ತಪ್ಪು.
ಹ್ಮ್
ಇವಾಗ ನಮ್ಮ ಮನೆಯಲ್ಲೂ ನೀನು ಇಂಜಿನಿಯರ್ ಆಗಬೇಕು, ಇದಾಗಬೇಕು ಅಂದ್ರೆ ನನ್ನ ತಲೆ ಮೇಲೆ ಏನು ಬರ್ತಿದೆ ನಮ್ಗೆ ಗೊತ್ತಿಲ್ಲ.
ಹಾ
ನನ್ ನನಗೆ ಮಾರ್ಷಲ್ ಆರ್ಟ್ಸ್ ಇವಾಗೂ ನಾನು ಅವಾಗ ಥಿಂಕ್ ಮಾಡ್ತೀನಿ.
ಹಾ
ನನ್ನ ಫ್ರೆಂಡ್ಸು ಊರು ಸುತ್ತಾರೆ, ಎಂಜಾಯ್ ಮಾಡ್ತಾರೆ, ಟ್ರಿಪ್ಸ್ಗೆ ಹೋಗ್ತಾರೆ. ಆದರೆ ನಾನು ಬಂದ್ಬಿಟ್ಟು ಇಲ್ಲಿ ಕ್ಲಾಸಲ್ಲಿ ಕಷ್ಟಪಡ್ತಾ ಇದ್ದೀನಿ. Then I thought family, ಇದು ಫ್ಯಾಮಿಲಿ, ಇದು ಕಷ್ಟಪಟ್ಟಿದ್ರೇ ಎಲ್ಲನೂ ತಿನ್ನೋಕ್ಕಾಗೋದು, ಇಲ್ಲಾಂದ್ರೆ we can't.
ಹ್ಮ್ ಹಾ Okay
ಅದಕ್ಕೇನೆ ಹೇಳ್ತಾ ಇದ್ದೀನಿ, choose a right way, choose a right path ಅನ್ನೋದು.
right ಓಕೆ ಸರ್ ನೋಡೋ ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡ್ಬೇಕಾದ್ರೆ ನನಗೆ. ನೀವು ಎಷ್ಟು ಮೆಚೂರ್ಡ್ ಆಗಿ ಮಾತಾಡ್ತಿದ್ದೀರ ಅಂದ್ರೆ, ಎಸ್, ನಿಮ್ಮಲ್ಲಿ ಆ ಮೆಚುರಿಟಿ ಬಂದಿದೆ. Because when you are player, ಒಬ್ಬ ಪ್ಲೇಯರ್ ಆಗಿ ಈ- ಈ ರೀತಿ ಮಾತು ಬರಕ್ ಸಾಧ್ಯನೇ ಇಲ್ಲ. ಪ್ಲೇಯರ್ ಟು ನೀವು ಕೋಚ್ ಆಗಿ ಇವಾಗ ಆಗಿದ್ದೀರಾ.
ಕೋಚ್
ಸೊ ಆ ಮೆಚುರಿಟಿ ನಿಮ್ಮಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನನಗೆ.
ಅದಕ್ಕೂ ಕಾರಣ ನಮ್ಮ ಮಾವ.
ಹಾ
ನನಗೆ ನಾನು ಹೇಳ್ತಾ ಇದ್ದೀನಿ, ನನ್ನ ಟ್ರೈನಿಂಗಿನ ನಮ್ಮ ಮಾವ ಇಲ್ಲಿ ಓನ್ಲಿ ಟ್ರೈನಿಂಗ್ ಅಲ್ಲ, ಹೆಂಗೆ ಅವ್ರನ್ನ ಇದು ಮಾಡಬೇಕು ಎಲ್ಲನೂ ಸಪೋರ್ಟ್ ಮಾಡ್ತಾರೆ.
ಹಾ ಓಕೆ
ಅವರು ಸುಮ್ಮನೆ ಹೇಳ್ಕೊಟ್ಬಿಟ್ಟಿಲ್ಲ, ನಮ್ಗೆ each and way path of life ನಮ್ಗೆ ಹೆಂಗೆ ಲೀಡ್ ಮಾಡಬೇಕು, ಅವ್ರನ್ನ ಹೆಂಗೆ ಇದು ಮಾಡಬೇಕು, ನಾನು ಎಲ್ಲ ಕಲ್ಸಿರೋದು ಅವರೇ.
ಹಾ ಓಕೆ
ನಾನು ಏನೇ ಮಾಡಿದ್ರು ಇವಾಗ ಹೆಂಗಂದ್ರೆ ಚಿಕ್ಕ ಮಗುವಿಂದ ಕೈ ಹೆಂಗೆ ಕಲ್ಸ್ತಾರೆ, ನನ್ಗೆ ಅವರೇ ಮೇನ್.
ಹಾ ಹಾ
ಇವಾಗ ನಾನು ಇಲ್ಲಿ ಟ್ರೈನ್ ಆಗ ಕಾರಣಪ್ಪ, ನಾನು ಇವಾಗ ಜಸ್ಟ್ ಕಲ್ತ್ರೆ ಬರಲ್ಲ, ಅದಕ್ಕಂತನೂ ಒಂದು ಟೈಪ್ ಆಫ್ ಟ್ರೈನಿಂಗ್ ಇರುತ್ತೆ.
ಹಾ
ಇವಾಗ ಕೋಚ್ ಅನ್ನೋರು ಎಲ್ಲ ಬರ್ತಾರೆ, ಕಲಿಯೋದಲ್ಲೂ ಬರುತ್ತೆ, but you need to learn how to teach also. ಗುರು ಅನ್ನೋದು ಅಷ್ಟೊಂದು ಈಸಿ ದೊಡ್ಡ ಮಾತಲ್ಲ.
ಹಾ ಹಾ ಹಾ
ಇವಾಗ ಸ್ಟೆಪ್ ಬೈ ಸ್ಟೆಪ್ ಹೆಂಗಂದ್ರೆ ಅವ್ರು ನನಗೆ ಕಲ್ಸ್ಕೊಟ್ಟಿರೋ ಪ್ರಾಪರ್ ವೇ, ಡಿಸಿಪ್ಲಿನ್.
ಹಾ
ಇವಾಗ ಯಾರನ್ನ ಬಂದ್ರೆ ಕ್ಲೈಂಟ್ಸ್ ಹತ್ರ ಹೆಂಗ್ ಮಾತಾಡಬೇಕು, ಏನ್ ಮಾಡಬೇಕು, ಅವ್ರು ಇವಾಗೂ ನಾನು ಏನಾದ್ರು ಕೆಟ್ಟದ್ ಮಾಡಿದ್ರೆ ನಾನು ಡೈರೆಕ್ಟಾಗಿ ಬೈತಾರೆ.
ಹಾ
ಗುರು ಅನ್ನೋದು ಅಷ್ಟು ಈಸಿ ಇಲ್ಲ. ನಾನು ಇನ್ನೂ ಮನ್ಸಲ್ಲಿ ನಾನು ಇನ್ನ ನಾನು ಅದಕ್ಕೆ ರೆಡಿ ಆಗಿದ್ದೀನ ಗೊತ್ತಾ?
ಹಾ
ನಾನು ಇನ್ನ ಇವಾಗ ಆಸ್ ಎ ಗುರು ನಾನು ಅವ್ರ ಅಂಡರಲ್ಲೇ ಇದ್ದೀನಿ. ಇವಾಗ ನನಗೊಂದು ಇನ್ನ ಸ್ಟೆಪ್ ಇದೆ.
ಹಾ
ಆ ಗುರು ಪ್ರಶ್ನೆ ಅನ್ನೋದು ನಾನು ಇನ್ನೂ ದೊಡ್ಡ ವ್ಯಾಲ್ಯೂ ಅನ್ನೋದು ಇನ್ನ ನಾನು ಅದನ್ನ ಇದು ಅನ್ಕೊಳ್ತಾ ಇಲ್ಲ. ಇನ್ನ ಟೈಮ್ ಇವಾಗ ಇನ್ನ ಕಲಿತಾ ಇದ್ದೀನಿ, ನಾನು ಇನ್ನ ಹೆಂಗ್ ಹೇಳ್ಕೊಡ್ಬೇಕು ಅಂತ ಕಲಿತಾ ಇದ್ದೀನಿ.
ಹಾ ಇನ್ನ ಕಲಿತಾ ಇದ್ದೆ. ಹಾ
ಆ ಮೆಚುರಿಟಿ ಅನ್ನೋದು ಇವರಿಂದಾನೆ ಅಂತ ಹೇಳ್ಬೇಕು, ಕಲಿತಾ ಇದ್ದೀನಿ.
ನಾನೇ ಅಂತ ಹೇಳ್ಬೋದು. ಸೊ ನೀವು ಪ್ರಾಕ್ಟೀಸ್ ಮಾಡ್ತಾ ಹೆಂಗ್ ನಿಮ್ದು ಪ್ರಾಕ್ಟೀಸ್ ಶೆಡ್ಯೂಲ್ ಹೆಂಗಿರ್ತಾ ಇತ್ತು ಮುಂಚೆ?
ಮುಂಚೆ ನಾವು ಆರು ಗಂಟೆಗೆ sharp, ನಮ್ಮ six morning daily warm up ಇರೋದು, ರನ್ನಿಂಗ್ ಇರೋದು, ಸ್ಕಿಪ್ಪಿಂಗ್ ಇರೋದು.
Six morning. Okay ಎಷ್ಟು ಗಂಟೆಗೆ ಎದ್ದೇಳ್ತಾ ಇದ್ರಿ ಸರ್ ಮುಂಚೆ ನೀವು?
ಫೈವ್ ಟ್ವೆ ಫೈವ್ ಫೈವ್ ತರ್ಟಿಗೆಲ್ಲ ಎದ್ದೊಳ್ಬಿಟ್ಟು ಕ್ಲಬ್ಗೆ ಬಂದ್ಬಿಡ್ಬೇಕು.
ಓಕೆ
ಯೂಶ್ವಲಿ ನಮ್ಮ ಬ್ರದರ್ ಶಾರ್ಪ್ ಸಿಕ್ಸ್ ಅಂದರೆ ಸಿಕ್ಸ್ ಆಗಿರಬೇಕು.
ಹಾ
ನಮ್ಮ ಟೈಮ್ ಸ್ಕೆಡ್ಯೂಲ್ ಹೆಂಗಿರೋದು ಅಂದರೆ ಶಾರ್ಪ್ ಅಂದರೆ ಶಾರ್ಪ್.
ಹಾ
ಇದೇ ಬ್ರಿಡ್ಜ್ ಮೇಲೆ, ಮಾರ್ತಲ್ಲಿ ಬ್ರಿಡ್ಜ್ ಮೇಲೆ ಡೈಲಿ ಹತ್ತು ರೌಂಡ್ ಹಾಕ್ಸ್ತಾ ಇದ್ರು.
ಹಾ ಓಕೆ
ಹತ್ತು ರೌಂಡ್ ಅದಾದ್ಮೇಲೆ ಬಂದು ಸ್ಕಿಪ್ಪಿಂಗ್ ಮಾಡಬೇಕು, ವಾರ್ಮ್ ಅಪ್ ಮಾಡಬೇಕು. ಅದಾದ್ಮೇಲೆ bag ten into three sets bag ಮಾಡಿಸ್ತಾ ಇದ್ರು.
ಹಾ
ಆಮೇಲೆ man to man, defending, conditioning, ಒಂದೊಂದೊಂದೊಂದು step ಆಗಿರ್ತಿತ್ತು.
ಹ್ಮ್ ಹ್ಮ್
ಅಂದರೆ ನಮಗೆ ಮಾರ್ನಿಂಗ್ ಈವ್ನಿಂಗ್ ಎರಡೂ ಸ್ಕೆಡ್ಯೂಲ್ ಇತ್ತು, ಸೇಮ್ ರೊಟೀನಲ್ಲಿ ಇತ್ತು.
ಹಾ
ಒಂದಿನ ಹೆಂಗಂದ್ರೆ ಅಟ್ಯಾಕಿಂಗು ಡಿಫೆಂಡಿಂಗ್ ಇರುತ್ತೆ, ನೆಕ್ಸ್ಟ್ ದಿನ ಬಂದು ಸ್ವಲ್ಪ ಸ್ಟ್ರೆಂತು, ಕಾರ್ಡಿಯೋ.
ಹಾ
ಇದರಲ್ಲಿ ಬಂದು ಡೈಲಿ ನಮ್ಮ ಮಾವ ಅವರು ಸ್ಟೆಪ್ ಬೈ ಸ್ಟೆಪ್ ಏನಂದರೆ ನೀವು ಹೆಂಗೆ ವರ್ಕೌಟ್ ಮಾಡ್ತೀರೋ ಅಂತಲ್ಲ, ಅದನ್ನು ಹೆಂಗೆ ಸಾಧನೆ ಮಾಡ್ತೀನೋ ಅನ್ನೋದೇ.
ಓಕೆ ಹಾ ಹಾ ಹಾ
ಅಂದರೆ ಇವಾಗ ಸಪೋಸ್ ಇವಾಗ ನಾನು ದಿನಕ್ಕೆ ಒನ್ ಅವರ್ ಮಾಡಿದೆ, ಆ ಒನ್ ಅವರ್ನೇ ಕಂಟಿನ್ಯೂ ಮಾಡಿದ್ರೆ ನಿಮ್ಗೆ ರಿಸಲ್ಟ್ ಸಿಕ್ಕಲ್ಲ.
ಓಕೆ,
ಇವತ್ತು one hour, then one hour ten minutes, two hours, ನಿಮ್ಮ ಟೈಮ್ಸ್ ನಿಮ್ಮ ಟೈಮ್ ಲೆವೆಲ್ ಇನ್ಕ್ರೀಸ್ ಆಗ್ತಾ ಇರಬೇಕು.
ಇನ್ಕ್ರೀಸ್ ಆಗ್ತಾ ಇದೆ.
ಇವಾಗ ನಾನು ಹೆಂಗೆ ವರ್ಕೌಟ್ ಮಾಡಿರ್ತೀನೋ ನಮ್ಮ ಅಪೋನೆಂಟ್ ಅದಕ್ಕಿಂತ ಡಬಲ್ ಆಗಿ ವರ್ಕೌಟ್ ಮಾಡ್ತಾನೆ, ನಾವು ನೋಡೋಕ್ಕಾಗಲ್ಲ.
ಹಾ ಓಕೆ,
ಅದಕ್ಕೆ ತಕ್ಕಂಗೆ ನೂರು ಪಟ್ಟಿನ ನಾವು ಎಕ್ಸ್ಟ್ರಾ ಕಷ್ಟ ಹಾಕಿದ್ರೇ ನಾವು ಅಚೀವ್ ಮಾಡೋಕ್ಕಾಗೋದು.
ಆಗೋದು. Very good. ತುಂಬ ತುಂಬಾ ಒಳ್ಳೆ ಮಾತು ಹೇಳಿದ್ರಿ.
ಅದೇ ಮೇಯ್ನು
ಪ್ರತಿದಿನ ಕಸ ಬೀಳ್ಬೇಕು. ಈಗ ಇವಾಗಿನ ಯಂಗ್ಸ್ಟರ್ಗಳ ಲೈಫ್ ಸ್ಟೈಲ್ ಹೆಂಗಾಗಿದೆ ಅಂದ್ರೆ, ಆ ಅವ್ರದ್ಗೆ ಮಾರ್ನಿಂಗ್ ಆಗೋದೇ ನೈನ್ ತರ್ಟಿ. ಸೊ ನೈನ್ ತರ್ಟಿಗೆ ನೀವು ಎಲ್ಲ ಸ್ಕೆಡ್ಯೂಲ್ ಮುಗಿಸಿ ನಿಮ್ಮ ನಾರ್ಮಲ್ ಜೀವನಕ್ಕೆ ಬರ್ತಾ ಇದ್ದೀರಾ.
ಜೀವನ ಬರ್ತಿದ್ದಾರೆ.
ಅಂದ್ರೆ ಊರ್ ಎದ್ದೇಳೋಕ್ಕಿಂತ ಮುಂಚೆ ನೀವು ಎದ್ದು ಪ್ರಾಕ್ಟೀಸ್ ಮಾಡಿ, ಆ ಮಾರ್ಷಲ್ ಆರ್ಟ್ಸ್ ಅನ್ನೋದು ತುಂಬಾ ಈಸಿ ಕೆಲಸ ಅಲ್ಲ.
ಹೌದು
ಆಮೇಲೆ ಇದು ಈಸಿ ಅಂದ್ರೆ ನಾರ್ಮಲ್ ಜೀವನಕ್ಕೂ ನಿಮ್ ಜೀವನಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ ಅಲ್ವಾ?
ಹೌದು, ನಾರ್ಮಲ್ ಜೀವನ ಅದೇನೋ ನಿಜಾನೇ.
ಹಾ
ನಾರ್ಮಲ್ ಜೀವನ ಅಂದರೆ ಡೈಲಿ ಎದ್ದೊಳೋದು, ಕೆಲ್ಸಕ್ಕೆ ಹೋಗೋದು, ಬಟ್ ಅದು ರೊಟೀನ್ ನಮ್ದಿಲ್ಲ.
ಹಾ
ನಮ್ಮದು ನಮ್ಮದು ರೊಟೀನಾಗೇ ಇರುತ್ತೆ. ಆದರೆ ನಾವು ಟೈಮ್ಗೆ ಕರೆಕ್ಟಾಗಿ ಗೊತ್ತಾ, ನಮ್ಮದು ಕ್ಲಬ್ಗಳಿದೆ, ನಾವು ಟೈಮ್ಗೆ ಎದ್ದೊಳ್ಬೇಕು, ಕ್ಲಬ್ಸ್ ಓಪನ್ ಮಾಡಬೇಕು.
ಹಾ
ಒಂದು ನಿಮಿಷ ಲೇಟ್ ಆದರೂ ನಮ್ಮ ಕ್ಲೈಂಟ್ಸ್ ಇದಿರತ್ತೆ.
ಹಾ
ಆ ಜೀವನದಲ್ಲಿ ಹೆಂಗಂದ್ರೆ ದಿನಕ್ಕೊಂದು ಪಾಠ.
ಹಾ
ಅಂದರೆ ಇವಾಗ ಡೈಲಿ ಅದೇ ಕೆಲಸ ಮಾಡೋಕ್ಕೂ ದಿನಕ್ಕೊಂದು ಡಿಫ್ರೆಂಟ್ ಆಫ್ ಕೆಲಸ ಮಾಡೋದಕ್ಕೂ ಇದು ನಾವು ಕ್ಲಬ್ಗಳು ಓಪನ್ ಮಾಡಬೇಕು, ಹುಡುಗರು ಬರಬೇಕು, ಅವ್ರನ್ನ ಟ್ರೈನ್ ಮಾಡಬೇಕು, ಟೂರ್ನಮೆಂಟ್ಸ್ ಕರ್ಕೊಂಡು ಹೋಗ್ಬೇಕು, ಇಂಥ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್.
ಹಾ ಓಕೆ
ಆದರೆ ನಮ್ಮದು ಚಾಲೆಂಜಿಂಗ್ ಲೈಫ್.
ಹಾ
ನಮ್ಮದು ಏಟುಗಳು ಬೀಳ್ತಾ ಇರತ್ತೆ, ಇಂಜುರೀಸ್ ಆಗ್ತಾ ಇರತ್ತೆ, ಅದನ್ನು ರಿಕವರು ಮಾಡ್ಕೋಬೇಕು, ಅಲ್ಲಿ ಪ್ರಾಕ್ಟೀಸು ಮಾಡಬೇಕು, ಆಮೇಲೆ ಹುಡುಗರನ್ನೂ ಟ್ರೈನು ಮಾಡಬೇಕು, ನಾವು ಟ್ರೈನ್ ಆಗಬೇಕು.
ಹಾ
ಇಂಥ ಪೀರಿಯಡಲ್ಲಿ ಅದೊಂದು ಚಾಲೆಂಜಿಂಗ್ ಲೈಫ್ ಅನ್ಬೇಕು.
ಹಾ ಹಾ ಹಾ
ಡಿಫ್ರೆಂಟ್ ಡಿಫ್ರೆಂಟ್ ಆಫ್ ಎಂಜಾಯ್ಮೆಂಟ್ಸ್, ಆವಾಗ ಫನ್ ಆ್ಯಕ್ಟಿವಿಟೀಸ್ ಇರತ್ತೆ, ಆಚೆ ಕಡೆ ರನ್ನಿಂಗ್ಸ್ ಇದೆಲ್ಲ. ಅಂದರೆ ರೊಟೀನ್ಗಿನ ಇದು ಸ್ವಲ್ಪ ಹೆವಿ ಅನ್ಸೋದು ನಮ್ಮ ಒಪಿನಿಯನ್.
ಒಪಿನಿಯನ್.
ಯಾಕೆ ಗೊತ್ತಾ, ನಾವು ಮಾರ್ನಿಂಗು ಮಾಡ್ತೀವಿ, ಈವ್ನಿಂಗು ಮಾಡ್ತೀವಿ, ಆದರೆ ಏನಾದರೂ ನೂರು ಪಟ್ಟು ಕಷ್ಟ ಅನ್ನೋದು ಅಷ್ಟೇ. ಎಲ್ಲರೂ ಮಾರ್ಷಲ್ ಆರ್ಟ್ಸು ಕುತ್ಕೊಂತಾರೆ, ಇವರು ಹೇಳ್ಕೊಡ್ತಾರೆ.
ಹಾ
ಕೋಚಿಗೆ ಲೈಫ್ ಸ್ಟೈಲ್ ಬಂದ್ಬಿಟ್ಟು ಸ್ವಲ್ಪ ಕಷ್ಟ.
ಕಷ್ಟ. ಹಾ
ಯಾಕ್ ಗೊತ್ತಾ, ಅವ್ರದ್ದು ವೇ ಆಫ್ ಇರತ್ತೆ. ನಾವು ಅವಾಗ ಓದೇ ತಿನ್ಬೇಕು, ಬಿಗಿನರ್ಸ್ ಹತ್ರ ಪ್ರಾಕ್ಟೀಸ್ ಮಾಡಬೇಕು.
ಹಾ
Injuries are more common.
ಹ್ಮ್
ನಾವು ಮನುಷ್ಯಗಳೇ, ಇಂಜುರೀಸ್ ಅನ್ನೋದು ಆಗ್ತಾನೆ ಇರತ್ತೆ.
ಹಾ
ಅದಾದಂಗೆ ನಾವು ಅದನ್ನು ರಿಕವರ್ ಮಾಡಿ ನಮ್ಮ ಜೀವನ ಏನಂದ್ರೆ ಚಾಲೆಂಜಿಂಗ್ ಲೈಫ್.
ಹಾ
ಕೋಚ್ ಲೈಫ್ ಅಷ್ಟೊಂದು ಈಸಿ ಅಲ್ಲ. ಇನ್ನೊಂದು ಸ್ಟೂಡೆಂಟ್ ಲೈಫ್ ಅದಕ್ಕಿಂತ ಈಸಿ ಅಲ್ಲ.
ಓಕೆ,
ನಾವು ಡೈಲಿ ಇಂಜುರೀಸ್ ಆಗೇ ಆಗತ್ತೆ, ಕಾಮನ್. ಅದಕ್ಕೆ ತಕ್ಕಂಗೆ ನಾವು ಪ್ರಾಕ್ಟೀಸು ಮಾಡಬೇಕು.
ಯಾವತ್ತಾರು ಅನ್ಸಿದ್ಯಾ ನಿಮ್ಗೆ ಇಂಜುರಿ ಆದಾಗೆಲ್ಲ ಸಾಕಪ್ಪ ಇದ್ರ ಸವಾಸ ಬಿಟ್ಟು ಹೋಗ್ಬಿಡೋಣ ಅಂತ?
ಅನ್ಸಿದೆ, ತಪ್ಪೇ ಇಲ್ಲ, ಅನ್ಸಿದೆ ಯಾಕೋ ಇದಲ್ಲ ನನಗೆ ಸುಮ್ಮನೆ ಅಂತ. ಬಟ್ ಆ ಬಾಡಿ ಪೇನು ಒಂದು ಸರ್ಟನ್ ಟೈಮೇ ಇರುತ್ತೆ.
ಹಾ
ಆ ಸರ್ಟನ್ ಟೈಮ್ ಹೆಂಗಂದ್ರೆ ಸ್ಟಾರ್ಟಿಂಗ್ ಬಿಗಿನರಲ್ಲಿ ಅವಸರನ ಇದು ನಮಗೆ, ಯಾವ ಗೊತ್ತಾ, that we are a beginners, ನಮಗೆ ಅಷ್ಟೊಂದು ಮೈಂಡ್ ಫೋಕಸ್ ಇಲ್ಲ.
ಹಾ
ಆದರೆ ನಿಮಗೊಂದು ಗುರಿ ಮನ್ಸಲ್ಲಿ ಬಂದಮೇಲೆ ಆ ಪೇನ್ ಅನ್ನೋದು ಒಂದು ಸ್ವಲ್ಪ ಹೆಂಗಂದ್ರೆ ಇವಾಗ ಹೆಂಗಂತಾರೆ ಮತ್ತಂತಾರೆ, ಇವಾಗ ಕುಡಿದ್ರೆ ನಿಮ್ಗೆ ಹೆಂಗ್ ಮತ್ತೆ ಸಿಕ್ಕತ್ತೋ ನಮಗೆ ಪೇನ್ ಆ ಥರ ಮತ್ತೆ ಇವಾಗ ಆ ಪೇನ್ ಇಲ್ದಲೆ ನಮ್ಗೆ ನಿದ್ದೆ ಬರಲ್ಲ.
ಹಾ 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 ಹ್ಮ್ ಹ್ಮ್
ಆ ಬಾಡಿನ ಪುಷ್ ಮಾಡಿ ಪುಷ್ ಮಾಡಿ ಒದೆ ತಿಂದು ಆ ಪೇನ್ ತರಿಸಿ ಸ್ವೆಟ್ ಇಳಿಸಿ ಅದು ಮಾಡಿಲ್ಲ ಅಂದರೆ ನಮಗೆ ದಿನಕ್ಕೊಂದು ಜೀವನ ಕಲಿಯೋದೇ ಇಲ್ಲ.
ಹಾ
ಈ ಸ್ವೆಟ್ ಅನ್ನೋದು ಹೆಂಗಂದ್ರೆ ನಮ್ಗೊಂದು ಚಟ ಥರ, ಆ ನೋವು ಅನ್ನೋದು ಅದೇ ಥರ ಏನೋ ಚಟ ಥರ ಇದು ಮಾಡ್ಕೊಂಡು ಹೋಗ್ಬೇಕು.
ಕಲಿಯೋದೇ ಇಲ್ಲ. ಹಾ ಹಾ
ಅದು ಕಷ್ಟನೋ ಇದಲ್ಲ, ಒಂದ್ಸತಿ ಅಭ್ಯಾಸ ಆದ್ಮೇಲೆ ಯಾರು ಬಿಡೋಕ್ಕಾಗಲ್ಲ ಅದನ್ನು.
ಒದೇ ತಿಂದೆ ಮಲಗ್ಬೇಕು,
ಅದೇ ತಿಂದೇ ಮಲಗಬೇಕು, ಇಲ್ಲಾಂದ್ರೆ ಬಾಡಿಗೆ ಅದು ಫೀಲ್ ಇರಲ್ಲ.
ಫೀಲ್ ಇರಲ್ಲ.
ಅದೇ ನಮ್ಮ ಲೈಫ್ ಸ್ಟೈಲ್.
ಖುಷಿ ಆಗುತ್ತೆ ನಿಮ್ ಜೊತೆ ಮಾತಾಡ್ತಾ ಮಾತಾಡ್ತಾ, ತುಂಬಾ ಚೆನ್ನಾಗಿ ಮಾತಾಡ್ತಾ. ನೀವು ಚೆನ್ನಾಗಿ ಮಾತಾಡೋಕ್ಕಿಂತ ನೀವು ಒಳ್ಳೆ ಎಕ್ಸ್ಪೀರಿಯನ್ಸ್ಡ್ ಅಂತ ಅನಿಸ್ತಾ ಇದೆ. Because professionals ಹತ್ರ ಮಾತಾಡೋದು ತುಂಬಾ ಕಷ್ಟ. Because ನೀವು ಯಾರ ಹತ್ರ ಪಕ್ಕದಲ್ಲಿ ರೋಡಲ್ಲಿ ಹೋಗೋರ ಹತ್ರ ಮಾತಾಡಿದ್ರೆ ಆ ಬಾಕ್ಸಿಂಗ್ ಹಂಗ್ ಹೊಡಿತಾನೆ ಹಿಂಗ್ ಹೊಡಿತಾನೆ, But professionals, they know how they train, ಹೆಂಗೆ ಅವ್ರ ಲೈಫ್ ಸ್ಟೈಲ್ ಹೆಂಗಿರುತ್ತೆ, ಅವ್ರು ಹೆಂಗ್ ಟ್ರೈನ್ ಮಾಡ್ತಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಸೊ ಫಸ್ಟ್ ಟೈಮ್ ನೀವು ನ್ಯಾಷನಲ್ ಚಾಂಪಿಯನ್ಸ್ ಅಟೆಂಡ್ ಮಾಡಿ, ಸ್ಟೇಟ್ಸ್ ಎಲ್ಲ ಮುಗಿಸಿದ್ರಿ, ನ್ಯಾಷನಲ್ ಚಾಂಪಿಯನ್ಸ್ ಹೋಗಿದ್ರಿ.
ನ್ಯಾಷನಲ್
ನಿಮ್ಮ ಕರ್ನಾಟಕ ಟೀಮ್ನ ರೆಪ್ರೆಸೆಂಟ್ ಮಾಡೋದು ಹೆಂಗಿತ್ತು ಸರ್ ಫೀಲ್?
ಅದು ಹೆವಿ ತುಂಬ ಇದಾಯಿತು. ನಾನು ನ್ಯಾಷನಲ್ಸ್ ಆಡ್ತಿದ್ದೇನೆ ಅಂದರೆ I am like you know ನನಗಿನ್ನ ನನ್ನ ಕರ್ನಾಟಕ ಬಾವುಟನ ಎತ್ತಿರುವಾಗ, ನಾನು ನ್ಯಾಷನಲ್ ಹೋಗಿ ಗೋಲ್ಡ್ ಮೆಡಲ್ ಹೊಡೆದ್ಮೇಲೆ ನಾನು ಕರ್ನಾಟಕನ ಬಾವುಟ ಎತ್ತಾಗ ಅದೊಂದು ಡಿಫ್ರೆಂಟ್ ಆಫ್ ಫೀಲ್.
ಹಾ ಹಾ
ಒಂದು ನೂರಾರು ಜನ ಮಂದಿಗೆ ನಾನು ಗೆದ್ದು ಆ ಕರ್ನಾಟಕ ಬಾವುಟ ಎತ್ತುವಾಗ ನಾನು ಅನ್ಕೊಂಡಿಲ್ಲ.
ಹಾ
ಆದರೆ ಅದ್ರ ಜೊತೆಗೆ ಆ, ಏನಂತಾರೆ, ಒಂದು ಟೈಪ್ ಆಫ್ ಎಮೋಷನ್ ಇತ್ತು.
ಎಮೋಷನ್.
ಇಲ್ಲ, ಏನಿದು, ನಾನು ಲೈಕ್ ಏನೋ we can ಎಲ್ಲಿ ಹೋಗಿ ನಾನು ಮಾಡಿದೆ ಅಂದರೆ ನನ್ನ ಜೊತೆಗೆ ಇನ್ನೊಂದು ನೋಟ್ಪಟ್ಲು ಮಾಡ್ಬೋದು, ನಮ್ಮಂಥವ್ರು ಇನ್ನೂ ಬರ್ಬೋದು ಅಂತ ಅದೊಂದು ಖುಷಿ.
ಹಾ
ಅದು ಟೈಪ್ ಆಫ್ ಎಮೋಷನನ್ನು ಅದು ಬ್ಯಾ ಇದು ಮಾಡೋಕ್ಕಾಗಲ್ಲ.
ಹಾ
ಅದರ ಇದ್ದಾಗಂಗೆ ನಮ್ಮ ಬ್ರದರ್ ವಿನೋದ್ ರೆಡ್ಡಿ ಅವರೇ ನನ್ನ ಮಹಾರಾಷ್ಟ್ರ ಶಿವಾಜಿ ಛತ್ರಪತಿ ಸ್ಟೇಡಿಯಂ ಫಸ್ಟ್ ನ್ಯಾಷನಲ್ ಆಡಿಸಿದ್ದು.
ಹಾ ಹಾ
ನಾನು ಅನ್ಕೊಂಡಿಲ್ಲ. ಇವರು ಲೈಕ್ ಏನೋ ಅವ್ರು ನನ್ನ ಸಪೋರ್ಟ್ ಮಾಡಿ, ಇಲ್ಲ ನೀನು ಮಾಡೋಕ್ಕಾಗತ್ತೆ ಬಾರೋ ಅಂತ ಕರ್ಕೊಂಡೋಗಿ ಸಪೋರ್ಟ್ ಮಾಡಿ ನಾನು ಅಲ್ಲಿ ಮ್ಯಾಚ್ ನಾನು ಆಡಿಸಿ ಗೋಲ್ಡ್ ಮೆಡಲ್ ಕೊಡ್ಸಿರೋದು ನಮ್ಮ ಬ್ರದರ್ ವಿನೋದ್ ರೆಡ್ಡಿ.
ಹಾ
ಅದಕ್ಕಂತ ತಕ್ಕಂಗೆ ಟ್ರೈನಿಂಗ್ ಕೊಟ್ಟಿರೋದು ನಮ್ಮ ಬ್ರದರ್ ಪುನೀತ್ ರೆಡ್ಡಿ.
ಹಾ
ಅವರಿಂದನೇ ಈ ಇದರಿಂದ ನಾನು ಅವ್ರಿಗೆ ಹೆವಿ thanks ಹೇಳ್ಕೊಳ್ತಾ ಇದ್ದೀನಿ.
ಹಾ
ಅವ್ರಿಲ್ಲ ಅಂದ್ರೆ ಸೀರಿಯಸ್ ಆಗಿ ನಾನು ನ್ಯಾಷನಲ್ ಫೈಟರ್ ಇಮ್ಯಾಜಿನ್ ಕೂಡ ಮಾಡೋಕ್ಕಾಗಲ್ಲ.
ಹಾ
ಏನೇ ಮಾಡೋದು ಅವ್ರ ಸಪೋರ್ಟಿಂದಾನೆ. ಇಲ್ಲ ಚೆನ್ನಾಗಿ ನೀನು ಮಾಡ್ತೇನೆ, ನೀನು ಆಡು, ಇಲ್ಲಾಂದ್ರೆ ಇಲ್ಲ can train ಮಾಡು ಮಾಡು ಅಂತ.
ಹಾ
ಇವಾಗೂ ಡೈಲಿ ಅವ್ರ ಕೈಲಿ ಬೈಸ್ಕೊಂಡಿಲ್ಲ ಅಂದ್ರೆ ಸೀರಿಯಸ್ ಆಗಿ ಹೇಳ್ತೀನಿ, ನಮ್ಮ ಜೀವನಕ್ಕೆ ಸ್ಟಾರ್ಟ್ ಆಗಲ್ಲ.
ಹಾ
ಯಾಕೆ ಗೊತ್ತಾ? ಅದೊಂದು ಏನಂತಾರೆ ಟೈಪ್ ಆಫ್ ನಮಗೆ ಸ್ಟಾರ್ಟ್ ಆಗೋಗಿದೆ, ಅಡಿಕ್ಷನ್ ಆಗೋಗಿದೆ.
ಅಡಿಕ್ಷನ್ ಅಡಿಕ್ಷನ್ ಆಗೋದು,
ಅವ್ರು ಬೈದ್ರೇನೆ ನಮ್ಗೆ ಒಂಥರ ದಿನ ಸ್ಟಾರ್ಟ್ ಆದಾಗೆ, X inspiration type.
inspiration. First time ನೀವು ವರ್ಲ್ಡ್ ಚಾಂಪಿಯನ್ಶಿಪ್ ಸೆಲೆಕ್ಷನ್ ಆಗ್ತೀರಾ, ಟೀಮ್ ಇಂಡಿಯಾ ಸೆಲೆಕ್ಷನ್ ಆಗಿ ನೀವು ಹೊರಡ್ತೀರಾ, ನಿಮ್ದು ಫೈನಲ್ಸ್ ಯಾರ ಮೇಲೆ ಆಡಿದ್ರಿ?
ಫೈಲ್ಸ್ ವರ್ಲ್ಡ್ ಚಾಂಪಿಯನ್ಶಿಪ್ ಆಡುವಾಗ ಶ್ರೀಲಂಕಾ ಶ್ರೀಲಂಕಾ ಅವ್ರ ಜೊತೆ ಆಡಿದ್ದು.
ಹಾ ಹಾ
ಆಲ್ಮೋಸ್ಟ್ ಅದು five minutes three rounds event, five minutes three rounds five rounds ಇತ್ತದು.
Okay
ಆದರೆ ನಾನು ಸಿಲ್ವರ್ ಮೆಡಲ್ ಕೊಡಿದೆ.
ಹಾ
ಆದರೆ ನಾನು ಒಂದು ರೌಂಡ್ ಸ್ಕಿಪ್ ಮಾಡಿಲ್ಲ.
ಓಕೆ
ಆ ಇಡೀ ಟೂರ್ನಮೆಂಟಲ್ಲಿ ಫೈ ಲೈಕ್ ಟಾಪ್ ಎಂಡ್ ತನಕ ನಿಂತಿರೋ ಇವೆಂಟ್ ನಾನು ಒಬ್ಬಂದೆ. ನಾಕ್ಔಟ್ ಆಗೋದು ನನ್ನ ಇಷ್ಟದಲ್ಲಿಲ್ಲ.
ಹಾ ಹಾ
ಇದು ನಾಕ್ಔಟ್ ಅನ್ನೋದು ನನ್ನ ಇಷ್ಟ ಇಲ್ಲ. ಅದೇ ತಕ್ಕಂಗೆ ಇಂಟರ್ನ್ಯಾಷನಲ್ ಅಷ್ಟೇ, ಅಲ್ಲಿ ಮಹಾರಾಷ್ಟ್ರ ಅವ್ರ ಮೇಲೆ ಆಡಿದ್ರೆ ಸ್ವಲ್ಪ ಅಲ್ಲಿ ನಡೆಯುತ್ತೆ, ಪಾಲಿಟಿಕ್ಸ್ ಇರತ್ತೆ.
ಹಾ ಹಾ
ನನ್ನ ಪಾಯಿಂಟ್ಸ್ನ ಸ್ವಲ್ಪ ಅಟ್ಯಾಕ್, ಫೇಕ್ ಅಟ್ಯಾಕ್ಸ್ ಅಂತ ಅಲ್ಲೂ ಸ್ವಲ್ಪ ಇದು ಮಾಡಿದ್ರು, ಅಲ್ಲೂ ಸಿಲ್ವರ್ ಮೆಡಲ್ ಆಯಿತು.
ಹಾ
ಇದೆಲ್ಲ ಹಿಂಗೆ ಕಾನ್ ಜರ್ನಿ, ಅದು ವೆರಿ ಕಾಮನ್. ಬಟ್ ಏನಂದ್ರೆ ಅದೊಂದು ವೈಪ್ ಆಫ್ ಏನಿರುತ್ತೆ, ನಮ್ಮ ಬಾವುಟನ ಅಲ್ಲಿ ಎತ್ಕೊಂಡು ನಾನು ರಿಪ್ರೆಸೆಂಟ್ ಮಾಡುವಾಗ ಅದು ಟೈಪ್ ಆಫ್ ಎಮೋಷನ್ ಇರುತ್ತೆ.
ಹಾ ಸೊ ನಿಮ್ಗೆ ಯಾವ ತರ ಅನ್ಸಿದೆ ಅಪೋನೆಂಟ್ ಪ್ಲೇಯರ್ಗೆ ಬಾ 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 ನಾಕ್ಔಟ್ ಮಾಡ್ತೀನಿ, ಹೊಡೆದೇ ಹೊಡಿತೀನಿ ಅನ್ನೋ?
ಅದು ಎಸ್ ಇದ್ದೇ ಇರತ್ತೆ, ಅದೊಂದು ಛಲ.
ಹಾ
ಇಲ್ಲ ನಾನು ರಿಂಗಲ್ಲಿ ಇಳ್ದ್ಮೇಲೆ ಇಲ್ಲ ಹೊಡಿಬೇಕು ಇಲ್ಲ ಸಾಯ್ಬೇಕು, any one thing, win or lose.
ಹಾ ಹಾ
ಅದನ್ನ ಹೌದು, ಒಂದು ಟೈಪ್ ಆಫ್ ಮೋಟಿವೇಶನ್ ಬರುತ್ತೆ. ಏನಂತ ಫಸ್ಟ್ ಒಂದು ಹತ್ತು ಹತ್ತು ಹದಿನೈದು ನಿಮಿಷ ನನಗೆ ಸ್ವಲ್ಪ ಸ್ಟೇಜ್ ಫಿಯರ್ ಇರುತ್ತೆ.
ಓಕೆ
ಅದು ಯಾವುದೇ ಟೈಮ್ ನಮ್ಗೆ ಹೊಡೆದ್ರು ನನಗಿರೋ ನರ್ವಸ್ ಅದೇ ಫಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ಅದಾದ್ಮೇಲೆ ಫೈಟ್ ಅನ್ನೋ ಶುರು ಆದ್ಮೇಲೆ ಅದಿರಲ್ಲ.
ಹಾ ಓಕೆ
ಅಪೋನೆಂಟ್ನ ಸ್ವಲ್ಪ ಟೆಂಪ್ಟ್ ಮಾಡು ಹೊಡಿತೀವಿ, ಇಲ್ಲಾಂದ್ರೆ ಒದೆನೂ ತಿಂತೀವಿ.
ಹಾ ಹಾ ಹಾ
ತಕ್ಕಂಗೆ ವೇ ಆಫ್ we train, ನಾವು ಹೆಂಗೆ ನಾವು ಇಲ್ಲಿ ರೆಡಿ ಆಗ್ತೀವೋ ಅದಂಗೆ ಅಲ್ಲಿ ಅಪೋನೆಂಟ್ ಹೆಂಗಂದ್ರೆ ಸ್ವಲ್ಪ ಜನ ಲೈಕ್ ಏನೋ ಹೆವಿ ಮೇಲೆ ಬೀಳ್ತಾರೆ, ಒಂದೊಂದ್ಸತಿ ಬೀಳ್ಸ್ಬಿಡ್ತಾರೆ, ಇಲ್ಲ ಹೊಡಿತಾ ಇರ್ತಾರೆ. ಅಂಥವ್ರನ್ನ ನಾವು ರೇಗ್ಸ್ ಹೊಡಿಬೇಕು.
ಓಕೆ
ಅಂದ್ರೆ ಹೆಂಗಂದ್ರೆ ಸ್ವಲ್ಪ ಟೆಂಪ್ಟು ಆಗ್ತೀವಿ, ಅವಾಗ ಬಾಡಿ ಕಂಟ್ರೋಲ್ ಹೋಗುತ್ತೆ. ಅದಕ್ಕಂತಾನೆ ನಾ ಸ್ವಲ್ಪ ಕೋಚಸ್ ಅನ್ನೋದು ಇರೋ ಇಂಪಾರ್ಟೆಂಟ್. ಅವಾಗ ನೀವು ಕೇಳಿದ್ರಿ ಕೋಚಸ್ ಯಾಕೆ ಇಂಪಾರ್ಟೆಂಟ್ ಅಂದ್ರೆ ಇದನ್ನ ಬ್ಯಾಲೆನ್ಸ್ ಮಾಡ್ಬೇಕು.
ಹಾ
ಈ coach can decide a fight ಅಂತಾರೆ.
ಕೋಚು ಹೆಂಗ್ ಫೈಟ್ನ ತಿರುಗಿಸ್ಬೇಕು ಅಂದ್ರೂ ಮಾಡ್ಬೋದು, ಇಲ್ಲ ಫೈಟ್ ಹೆಂಗೆ ಇದು ಮಾಡಬೇಕು ಅಂದ್ರೂ ಮಾಡ್ಬೋದು. ಅದು ನಾನು ಹೇಳ್ತೇನೆ ನೋಡಿ, ಕೋಚ್ ಮೇನ್ ಇದೆ ಅದು.
ಓಕೆ
ಕಾರ್ನರಿಂಗ್ ಮಾಡ್ಬೇಕಂದ್ರೆ ಕೋಚ್ ಕೈಯಲ್ಲೇ ಆಗೋದು, ಫೈಟರ್ ಕೈಯಲ್ಲಿ ಆಗಲ್ಲ.
ಹಾಂ ಓಕೆ
ಅದಕ್ಕೆ coach is very more important.
very more important. So ಖುಷಿ ಆಗುತ್ತೆ ನೀವು ಕೋಚ್ಗಳ ಬಗ್ಗೆ, ಗುರುಗಳ ಬಗ್ಗೆ ಎಷ್ಟೆಲ್ಲ ಮಾತಾಡಿದಾಗ. ಅದೇ ನಾನು ಕೇಳ್ತಾ ಇದ್ದೆ ನಿಮಗೆ ಫೈನಲ್ಸ್ ಬಗ್ಗೆ. ಸೊ ಹೆಂಗಿತ್ತು ಸರ್ ಅದು finals? One second one second one second retake ತಗೊಂತೀನಿ ಅಲ್ಲಿಂದ.
Finals like start like ಏನೋ
ಓಕೆ ಸರ್, ಹೆಂಗಿತ್ತು ಸರ್ ಅದು ಫೈನಲ್ಸ್? ನೀವು ಮಾತಾಡ ನೀವು ಆಡ್ಬೇಕಾದ್ರೆ ನೀವು ಶ್ರೀಲಂಕಾ ಮೇಲೆ ಫೈನಲ್ಸ್ ಶುರು ಮಾಡಿದ್ರಿ, ಸ್ಟಾರ್ಟಿಂಗ್ ಹೆಂಗಿತ್ತು? ಅಥವಾ ಇವ ನಿಮ್ಗೆ ಯಾವ ಥರ ಅನ್ಸಿದ್ಯಾ, ಛೇ ನಾನು ಈ ಫೈಟ್ ಮಾಡಿದ್ಮೇಲೆ ಅವ್ನಿಗೆ ಹಂಗೆ ಹೊಡಿಬಾರ್ದಿತ್ತು ಅಂತ ಫೀಲ್ ಯಾವ ಥರ ಆಗಿದೆಯಾ?
ಹಂಗೇನಿಲ್ಲ, ಫೈಟಲ್ಲಿ ಹಿಂಗೆ ಹೊಡಿಬಾರ್ದು ಅಂತೆಲ್ಲ, ಅದು ಬ್ಯಾಲೆನ್ಸ್ ಹೋಗ್ತಾನೆ ಇರತ್ತೆ. ಫೈಟು ನಾವು ಡಿಸೈಡ್ ಮಾಡೋಕ್ಕಾಗಲ್ಲ, ಅಲ್ಲಿ ಅಪೋನೆಂಟ್ ಹೆಂಗಿರ್ತಾನೆ ಹೇಳೋಕ್ಕಾಗಲ್ಲ. ಅವನು ಚೆನ್ನಾಗಿ ಹೊಡೆದ, ನಾನು ಕ್ಲಾಶ್ ಕೊಟ್ಟೆ. It was like good like ಏನೋ ಎಕ್ಸ್ಪೀರಿಯನ್ಸ್ ಅನ್ಬೇಕು.
ಎಕ್ಸ್ಪೀರಿಯನ್ಸ್.
ಈಚ್ ಫೈಟಲ್ಲಿ ಎಕ್ಸ್ಪೀರಿಯನ್ಸ್ ಪಡ್ಕೋಬೇಕು.
ಓಕೆ
ಯಾಕೆ ಗೊತ್ತಾ, ಒಂದು ಒಂದು ಅಪೋನೆಂಟಲ್ಲಿ ಅವ್ನು ಹೆಂಗೆ ಮಾಡ್ತಾನೆ ಅಂತ ಅದು ಎಕ್ಸ್ಪೀರಿಯನ್ಸ್. ಇದು ಹೇಳ್ತಿದ್ದೆ ಅಂದ್ರೆ ಸೋಲು ಗೆಲುವು it's secondary complete.
Okay
ಅಲ್ಲಿ ನಾವು ಏನು ಮಾಡಿದೀವಿ, ಅಲ್ಲಿ ನಾವು ಏನು ಪ್ರೂವ್ ಮಾಡಿದೀವಿ ಅನ್ನೋದು ಇಂಪಾರ್ಟೆಂಟ್.
ಹ್ಞೂ
ಅಲ್ಲಿ ಬಂದ್ಬಿಟ್ಟು opponent was very good experienced.
ಹ್ಞೂ
ಅವನು ನಾನು ಈಕ್ವಲ್ ಆಗಿ ಆಡಿದೆ, ಅವನು ಈಕ್ವಲ್ ಆಗಿ ಆಡಿದೆ, ಬಟ್ ಇನ್ನು ಸ್ವಲ್ಪ ಟಫ್ ಕೊಟ್ಟಿರ್ಬೋದು ಅಂತ ನನ್ನ ಒಪಿನಿಯನ್ ಅವಾಗೇ ಇತ್ತು.
ಓಕೆ
ಆದರೆ ಈಕ್ವಲ್ ಕೊಟ್ಟಿದ್ದೀನಿ ಅಂತ ಇವಾಗೂ ನನ್ನ ಮನಸ್ಸಾಕ್ಷಿಗೆ I very very proud of myself.
ಹಾಂ
ಅದನ್ನ ಈವನ್ ನಾನು ಆ ಥರ ಇವೆಂಟ್ ಅಲ್ಲೂ ಆಡಿಲ್ಲ, ನನ್ನ ಮೇಲೆ ನಂಬಿಕೆ ಇದ್ದಿಲ್ಲ.
ಓಕೆ ಹಾಂ ಹಾಂ
ಓಕೆ, ನಾನು ಐದು ಈ ಥರ ನಿಲ್ತೀನ ಇಷ್ಟು ರೌಂಡ್ಗಳು, ಆದರೆ I standard myself.
ಹಾಂ
I stand almost five rounds ಇತ್ತು, ಮೋಸ್ಟ್ಲಿ ಫೈವ್ ರೌಂಡ್ಸ್ ಇತ್ತು.
okay ಹಾಂ
Like we standard like an heavy like ಮುಗಿಯೋದಂಕ, time ಮುಗಿಯೋದಂಕ ನಾನು ಆ ರಿಂಗಲ್ಲಿ ನಿಂತಿದ್ದೇನೆ ಅಂದರೆ I am proud of myself.
ಹಾಂ ಸೊ ಕಾನ್ಫಿಡೆನ್ಸ್ ಅನ್ನೋದು ಎಷ್ಟು ಇಂಪಾರ್ಟೆಂಟು ಒಬ್ಬ ಫೈಟರ್ಗೆ?
See ಕಾನ್ಫಿಡೆನ್ಸ್ ಅನ್ನೋದು ಎಲ್ಲರಿಗೂ ಇರಬೇಕು.
ಹಾಂ
ಲೈಕ್ ನಿಮ್ಮ ಮೇಲೆ ನಿಮ್ಗೆ ನಂಬಿಕೆ ಇಲ್ಲ ಅಂದರೆ you can't win.
ಹಾಂ
ಓವರ್ ಕಾನ್ಫಿಡೆನ್ಸ್ ಅನ್ನೋದು ಸ್ವಲ್ಪ it's like secondary.
Okay
ಅದನ್ನು ನೀವು ವೇ you grow your ಏನಂತಾರೆ ನಿಮ್ಮ ಟ್ಯಾಲೆಂಟ್ನ ಹೆಂಗೆ ಉಪಯೋಗಿಸ್ಕೊಂತೀರೋ, ನಿಮ್ಮ ಮೇಲೆ ನಿಮ್ಗೆ ಎಷ್ಟು ಕಾನ್ಫಿಡೆನ್ಸ್ ಇರುತ್ತೋ ಅದು it's very good.
ಹಾಂ
But over confidence ಅನ್ನೋದು it's like ಏನೋ ಇಲ್ಲ, ಅದನ್ನ ನೀವು ಇರಬೇಕು.
ಹಾಂ
ಎಲ್ಲಿ ತೋರಿಸ್ಬೇಕು ಓವರ್ ಕಾನ್ಫಿಡೆನ್ಸ್ ಅಲ್ಲಿ ಮಾತ್ರ ತೋರಿಸ್ಬೇಕು. ಆದರೆ ನಿಮ್ಮ ಗೇಮಲ್ಲಿ, ನಿಮ್ಮ ಪ್ರೊಫೆಷನಲ್ ವೇ you play ಅಲ್ಲಿ ನಿಮ್ಮ ಸೆಲ್ಫ್ ನಿಮ್ಮ ನಂಬಿಕೆ ಇದ್ರೇನೆ ಅಲ್ಲಿ ಇಲ್ಲ ನಾನು ಹೊಡೆದು ಬಿಡ್ತೀನಿ, ಇದು ಮಾಡ್ತೀನಿ ಅಂದರೆ ಅದ್ರ ತಕ್ಕಂಗೆ ನೀನು ರೆಡಿ ಆಗಿರ್ಬೇಕು.
ಓಕೆ, ಕಾನ್ಫಿಡೆನ್ಸ್ ಜೊತೆಗೆ ಪ್ರಾಕ್ಟೀಸ್ ತುಂಬ ಇಂಪಾರ್ಟೆಂಟ್.
ಪ್ರಾಕ್ಟೀಸು ಇಂಪಾರ್ಟೆಂಟು. ನೀವು ಏನು ಮಾಡ್ತಿದ್ದೀರೋ ಅದ್ ತಕ್ಕಂಗೆ ನೀವು ರೆಡಿ ಆಗಿರ್ಬೇಕು.
ಹಾಂ ರೆಡಿ ಆಗಿ
ಅವಾಗ you should just show your confidence. ನೀನು ಪ್ರಾಕ್ಟೀಸ್ ಮಾಡ್ದಲ್ಲೇ ಇಲ್ಲ ನಾನು ಆಡ್ಬಿಡ್ತೀನಿ ಅಂದರೆ it's like you can't. ದೇವ್ರು ಬಂದು ನಿನಗೆ ಹೆಲ್ಪ್ ಮಾಡೋಕ್ಕಾಗಲ್ಲ. ಯಾಕೆ ಗೊತ್ತಾ, ಅಲ್ಲಿ ನೀನು ಕಷ್ಟ ಬಿದ್ದರೆ ಅಂತ ಯಾರೋ ಬಂದು ಸಪೋರ್ಟ್ ಮಾಡ್ತಾನೆ ಅಂದ್ರೆ ಆಗಲ್ಲ.
Luck is not important,
Luck is not important, your practice more important.
hard work ತುಂಬ ಬೇಕು.
Hard work seriously. ಇವಾಗ ನಾನು ಬೆಳಗ್ಗೆ ಹೋಗ್ದಲೆ ನನ್ನ ಕ್ಲಬ್ನ ಬೇರೆ ಕೆಲವು ಪರ್ಸನ್ ನೀನು ನೋಡ್ಕೊಂಡ್ರೆ ಉಲ್ಕ ಅಲ್ಲಿ ಆ್ಯಸ್ ಎ ಕೋಚ್ ನಾನು ಹೋಗ್ಬೇಕು, ನನ್ನ ಸ್ಟೂಡೆಂಟ್ಸ್ಗೆ ಏನಾದರೂ ನಾನು ಹೇಳ್ಕೊಡ್ಬೇಕು.
ಹಾಂ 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 Sir, ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ.
That is way learn.
ನಿಮ್ಮ ಮಾವಂದಿರ ಬಗ್ಗೆ ಹೇಳ್ಬೇಕಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನನಗೆ ಮಾವನ ಅಂದ್ರೆ ಅವ್ರದ್ದೇ ಇಲ್ಲ ಹೇಳ್ಬೇಕಂದ್ರೆ
ಇಲ್ಲ ನೀವು ವಿಡಿಯೋ ಫುಲ್ ಅವ್ರದ್ದೇ ಮಾತಾಡ್ತಾ ಮಾತಾಡ್ತಾ ಬಂದ್ವಿ. ಇಲ್ಲ, ನಿಮ್ ಮನ್ಸಲ್ಲಿ ಕಾಡ್ತಾ ಇದೆ, ನಾನು ಅವ್ರಿಗೆ ಬಗ್ಗೆ ಇದು ಹೇಳ್ಬೇಕು ಅಂತ.
ಎಸ್, serious ಆಗಿ ಅವ್ರು ನನಗೆ ದೇವರು.
What you want to say?
ಅವ್ರಿಲ್ಲ ಅಂದ್ರೆ ನಾನು ಸೀರಿಯಸ್ ಆಗಿ ಈ ಸ್ಟೇಜ್ ಮೇಲೆ ನಿಲ್ಲೋಕೆ ನನಗೆ ಇದೇ ಇಲ್ಲ.
Okay
ಅವ್ರ ಸಪೋರ್ಟಿಂದಾನೇ I am ready. Seriously interview ಹೇಳ್ಬೇಕಂದ್ರೆ ಅವ್ರು ನನಗೆ ಸೀರಿಯಸ್ ಆಗಿ ದೇವ್ರಿಗಿನ್ನ ದೊಡ್ಡವರು ಅವರು.
okay
ಅದ್ರ ಜೊತೆಗೆ ನಮ್ಮ ಅತ್ತೆ, ಅವ್ರ ಸಪೋರ್ಟಿಂದಾನೇ ಇವಾಗ ನಾವೆಲ್ಲ ಇಲ್ಲಿರೋದು. ನಮ್ಮ ಅತ್ತೆ ಸಪೋರ್ಟು, ನಮ್ಮ ಮಾವಂದು ಸಪೋರ್ಟ್ ಮೇನ್ ಥಿಂಗ್ ಸೀರಿಯಸ್ ಆಗಿ. ಅದ್ರ ಜೊತೆಗೆ ನಮ್ಮ ಅಪ್ಪ ಅಮ್ಮಗೂ ಎವ್ರಿ ಟೈಮ್ ಸಪೋರ್ಟ್ ಮಾಡಿದ್ದಾರೆ ಎಲ್ಲರೂ. ಮೇನ್ ಥಿಂಗ್ ಹೇಳ್ಬೇಕಂದ್ರೆ ನಮ್ಮ ಮಾವ ಪುನೀತ್ ರೆಡ್ಡಿ ಅವ್ರು, ವಿನೋದ್ ರೆಡ್ಡಿ, ಇವರಿಲ್ಲ ಅಂದ್ರೆ ಈ ಸ್ಟೇಜ್ ಮೇಲೆ ನಾನು ನಿಲ್ಲಕ್ಕೆ ಇದೆ. ನಾನು serious I was not thinking, dream ಕೂಡ ಮಾಡೋಕ್ಕಾಗಲ್ಲ.
okay
support ಮಾಡಿ ಕರ್ಕೊಬಂದು ನನ್ನ ವರ್ಲ್ಡ್ ಚಾಂಪಿಯನ್ಶಿಪ್ ಆಡ್ಸಿದಾರೆ ಅಂದ್ರೆ, ನಾನು ಇವಾಗ ಇಲ್ಲಿ ಕೋಚಾಗಿ ಕೆಲಸ ಮಾಡ್ತಿದ್ದೇನೆ ಅಂದ್ರೆ there like ಅವ್ರ ಬ್ಲೆಸ್ಸಿಂಗಲ್ಲೇ ನಾನು ಇರೋದು.
ಹಾ ಹಾ
ಇಲ್ಲಾಂದ್ರೆ we can't. ಯಾರನ್ನೋ ಲೈಕ್ ಏನೋ ಯಾರನ್ನೋ ನಮ್ಮ ಬದಲು ನನ್ನ ನಂಬಿ, ಇಲ್ಲ ನಮ್ಮ ಹುಡುಗ ಮಾಡ್ತಾನೆ ಅಂತ ಇಲ್ಲಿ ಪ್ರೊ ಇದು ಮಾಡಿರೋದಂದ್ರೆ ಅವ್ರ ದಯೆ ಸರ್.
ಹಾ ಅವ್ರದ್ದೇ. ಸೊ ಸ್ಟಾರ್ಟಿಂಗ್ ಹೆಂಗಿತ್ತು ನಿಮ್ಮ ತಂದೆ ತಾಯಿಯವರ ಒಂದು ಒಪಿನಿಯನ್, ಫೈಟಿಂಗ್ ಎಳಿತಾ ಇದ್ದಾನೆ ಅಂತಂದ್ರೆ?
ಆ ಕ್ಯಾಶುವಲ್ ಮಾಡು ಹೋಗು ಅಂದ್ರೆ ಇದೆಲ್ಲ ಹೇಳ್ಬೇಕಂದ್ರೆ ಬಿಟ್ಕೊಡು ಇಲ್ಲ.
ಆಪ್ ಏನು ಆಪೋಸಿಷನ್ ಬಂದಿಲ್ಲ?
ನ- ನಿಮ್ಮ ನಮ್ಮ ಲೈಕ್ ಏನೋ ನಮ್ಮ ಮನೆಯಲ್ಲಿ ಎಲ್ಲರೂ ನಮ್ಮದು ನಮ್ಮ ಪುನೀತನನ್ನ, ನಮ್ಮ ನಮ್ಮ ಮಾವನ, ನಾವೆಲ್ಲ ಅಣ್ಣ ಅಂತ ಕರಿತೀವಿ ನಮ್ಮ ಪುನೀತನನ್ನ.
ಓಕೆ ಓಕೆ ಓಕೆ
ನಮ್ಮ ಇಡೀ ಫ್ಯಾಮ್ಲಿಗೆ ಅವ್ರ ಮಾತೊಂದೊಂಥರ ಲೈಕ್ ಏನೋ ಇದು ಇಲ್ಲ ಅವ್ನು ಮಾಡ್ತಾನೆ. ಅವತ್ತು ನನ್ನ ಬಿಟ್ಟು ಕೊಟ್ಬಿಟ್ರು ಅವ್ರು. ಇಲ್ಲ, ಅವ್ರು ಏನ್ ಹೇಳ್ತಾರೋ ನೀನು ಕೇಳು, ಅಣ್ಣ ಏನ್ ಹೇಳ್ತಾರೋ ನೀನು ಕೇಳು, ನಮ್ಮ ಮಾವ, ನಮ್ಮ ಪುನೀತ್ ರೆಡ್ಡಿ ಅವ್ರ ಮಾವನೇ, ನೀವು ಅವ್ರು ಏನ್ ಹೇಳ್ತಾರೋ ನೀವು ಅವ್ರ ಜೊತೆಗೆ ಇರು, ಅವ್ರು ಏನ್ ಹೇಳ್ತಾರೋ ಅದನ್ನ ಮಾಡ್ಕೊಂಡು ಹೋಗು ಅಂದ್ರೆ ಎಲ್ಲಾ ಸಪೋರ್ಟ್ ಅಲ್ಲಿ ಇತ್ತು.
ಓಕೆ ಹಾ
ಎಲ್ಲಾ ಇದಲ್ಲೂ ಸಪೋರ್ಟ್ ಮಾಡ್ತಾರೆ. ಏನಂದ್ರೆ ಹಂಗೆ ಫ್ಯಾಮಿಲಿ ಸಪೋರ್ಟು ಇರಬೇಕು. ಆದ್ರೆ ನನ್ನ ಹ್ಯಾಂಡ್ ಓವರ್ ಕಂಪ್ಲೀಟು ನಮ್ಮ ಮಾವ ಹತ್ರ ಬಿಟ್ಬಿಟ್ರು. ಅವಾಗ ಏನಿದ್ರು ಹೇಳ್ಬೇಕಂದ್ರೆ ಅಪ್ಪ ಅಮ್ಮನೂ ಸಪೋರ್ಟ್ ಇತ್ತು, ಅದಕ್ಕೆ ನಮ್ಮ ಮಾವ ಸಪೋರ್ಟು ಇತ್ತು.
ಸೊ ನಾನು ಎಲ್ರಿಗೂ ಕೇಳೋ ಒಂದೇ ಒಂದು ಕೊನೆಯ ಪ್ರಶ್ನೆ ಆಗಿರುತ್ತೆ. ಸೊ ಯಾರಿಗೆಲ್ಲ thanks ಹೇಳಕ್ ಇಷ್ಟಪಡ್ತೀರಾ, ಯಾರಿಗೆಲ್ಲ ಸಾರಿ ಕೇಳಕ್ ಇಷ್ಟಪಡ್ತೀರಾ?
ಸಾರಿ ಅನ್ನೋದು ನನ್ನಿಂದ ಯಾರಿಗಾನ ಹರ್ಟ್ ಆಗಿದ್ರೆ really I am sorry.
ಹಾ
Thanks ಅನ್ನೋದು ಇಡೀ ಲೈಕ್ ಒನ್ ನಮ್ಮ ವಿನೋದನ ಸಾರಿ ನಮ್ಮ ವಿನೋದ್ ಮಾ ನಮ್ಮ ಮಾಮನಿಗೆ, ವಿನೋದ್ ಪುನೀತ್ ಮಾವನಿಗೆ thanks ಹೇಳ್ತೀನಿ. ಅದ್ರ ಜೊತೆಗೆ ನಮ್ಮ ಅತ್ತೆಗೆ, ನಮ್ಮ ಅಪ್ಪ ಅಮ್ಮಗೆ. ನಾ ಸಾರಿ ಅನ್ನೋದು ಯೂಶಲಿ ದೊಡ್ಡ ಮಾತು. ಸಿ ತಪ್ಪಾಗಿದ್ರೆ I'm really sorry.
Okay. So ಈ ಇನ್ಸ್ಟಿಟ್ಯೂಟ್ ಬಗ್ಗೆ, ಈ ಕ್ಲಬ್ ಬಗ್ಗೆ ನಿಮ್ಗೆ?
ಇದು ಒಂದು ದೇವಸ್ಥಾನ ನನಗೆ. ಇದು ಇಲ್ಲ ಅಂದ್ರೆ ನಾನಿಲ್ಲ. Institute of Eight Limbs and Fitness Centre, ಇದಲ್ಲೂ ಈ ಐದು ಕ್ಲಬ್ ಅಲ್ಲಿ ನನ್ನೊಂದು ನನ್ನೊಂದು ಒಂದು ಕ್ಲಬ್ ಇದೆ.
ಹಾ
ಅದಕ್ಕೆ ನಾನೊಂದು ಪ್ರೌಡ್ ಆಗಿ ಹೇಳ್ಕೊಬೋದು, ಏಯ್ಟ್ ಲಿಮ್ಸ್ ಇಲ್ಲ ಅಂದ್ರೆ ನಾವಿಲ್ಲ.
ಹಾ
ಇದಕ್ಕಿನ್ನ ದೊಡ್ಡ ದೇವಸ್ಥಾನ ನಿಮ್ಗೆ ಸಿಕ್ಕೋದು ಒಂದು ಅದೃಷ್ಟ.
Okay
Everyone are welcome. ಇಲ್ಲಿ ನಿಮಗೆ ಎಂಥ ಟ್ರೈನಿಂಗ್ ಬೇಕಾದ್ರೂ ಸಿಕ್ಕತ್ತೆ, like Muay Thai, kick boxing, boxing, M M A, B J J. ಇದಲ್ಲಿರೋದೆಲ್ಲ top most ಫೈಟರ್ಸೇ ಇದ್ದಾರೆ.
ಓಕೆ
ವಿನೋದ್ ರೆಡ್ಡಿ, ಪುನೀತ್ ರೆಡ್ಡಿ ಇವ್ರ ಅಂಡರಲ್ಲಿ ನಾವು ಕೋಚಸ್ ಇದ್ದೀವಿ. ನಮ್ಮ ಅಂಡರಲ್ಲಿ ಸ್ಟೂಡೆಂಟ್ಸು ಇದ್ದಾರೆ. ನಾವೇನೇ ಮಾಡಿದ್ರು ಏಯ್ಟ್ ಲಿಮ್ಸ್.
ಓಕೆ
ನಮ್ಮ ಬ್ರದರ್ ವಿನೋದ್ ರೆಡ್ಡಿ ಅವ್ರ ಪುನೀತ್ ರೆಡ್ಡಿ ಅಂಡರಲ್ಲಿ you can always train very well. All are welcome.
So ಎಲ್ಲಿ ಬರುತ್ತೆ, ಎಲ್ಲೆಲ್ಲಿ ಬರುತ್ತೆ ನಿಮ್ಮ ಬ್ರಾಂಚಸ್?
ಮಾರತಲ್ಲಿದೆ, ಮುನೇಕೊಲಲ, Varthur, Doddanekundi, A C S C layout, ಇಷ್ಟು ಜಾಗದಲ್ಲಿದೆ.
Okay ಓಕೆ
ನಾನು ನಿಮಗೆ ಡೀಟೇಲ್ಸ್ ಎಲ್ಲ ಕೊಡ್ತೀನಿ, ನಿಮ್ಮ ಲೊಕೇಶನ್ ಶೇರ್ ಮಾಡ್ಕೊತೀನಿ.
ಓಕೆ
ಜಸ್ಟ್ ಪ್ಲೀಸ್ ಅದನ್ನ ಟ್ಯಾಗ್ ಮಾಡ್ಬೋದು.
ಓಕೆ ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿ ತನಕ ನಮ್ಮ ಜೊತೆ ಮಾತಾಡ್ತಾ ಇದ್ರು ಖುಷಿ ಆಗ್ತು. ಒಬ್ಬ ಯಂಗ್ಸ್ಟರ್ ಈ ಲೆವೆಲ್ ಮೆಚೂರ್ಡ್ ಆಗಿ ಮಾತಾಡೋದು in this generation is very rare. ನಾನು ಹೇಳಕ್ ಇಷ್ಟಪಡ್ತೀನಿ, ಈಗಿನ ಜನರೇಷನ್ ಅಲ್ಲಿ ಯಂಗ್ಸ್ಟರ್ಗೆ ಕುತ್ಕೊಂಡು ಐದು ನಿಮಿಷ ಮಾತಾಡೋಕೆ ಟೈಮ್ ಇಲ್ಲ. ನಮ್ ಜೊತೆ ಅರ್ಧ ಗಂಟೆಗಳ ಕಾಲ ನಿರರ್ಗಳವಾಗಿ ಮಾತಾಡ್ತಾನೆ ಇದಾರೆ, ಮಾತಾಡ್ತಾನೆ, ಇನ್ನ ಮಾತಾಡಿದ್ರೆ ಇನ್ನೂ ಒಂದು ಗಂಟೆ ಮಾತಾಡ್ತಾನೆ ಇರ್ತೀವಿ ನಾವು. ಸೊ ತುಂಬಾ ಚೆನ್ನಾಗಿ ಮಾತಾಡಿದ್ರು, ತುಂಬಾ ಚೆನ್ನಾಗಿ ಮೋಟಿವೇಟ್ ಮಾಡಿದ್ರು. ಅವ್ರು ಕೂಡ ಒಬ್ಬ, it's not as ordinary person, is a world champion, national champion. ತುಂಬಾ ಸಾಧನೆ ಮಾಡಿ ನಮ್ ಜೊತೆ ಇವತ್ತು ಬಂದಿದ್ದಾರೆ. ವೀಕ್ಷಕರೇ, ನಾನು ನಿಮ್ಗೆ ಹೇಳಿದ್ನಲ್ಲ, ಪ್ರತಿ ವಾರನೂ ಒಂದು ಇನ್ಫಾರ್ಮೇಶನ್ ವಿಡಿಯೋ ಕೊಡ್ತೀನಿ ಅಂತ. ಸೊ ಅದೇ ರೀತಿ ಈ ವಾರ ಕೂಡ ನಿಮ್ಗೆ ಒಂದು ಇನ್ಫಾರ್ಮೇಶನ್ ವಿಡಿಯೋ ಕೊಟ್ಟಿದ್ದೀನಿ. ಬಟ್ ಮುಂದಿನ ವಾರದ ತನಕ ವಿಡಿಯೋನ ನೋಡ್ತಾ ಇರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Like, share, subscribe to Thanks with ಅಂಕಲ್ಗೆ. ನಮಸ್ಕಾರ, ನಮಸ್ತೆ ಸರ್.